Sir ನಮಸ್ಕಾರ.
ನಮಸ್ಕಾರ.
ಇಲ್ಲಿ ಹುಚ್ಚಮ್ಮಜ್ಜಿ ಮನೆ ಎಲ್ಲಿ ಐತ್ರಿ ಸರ?
ನಮ್ಮ ಮನೆ ಇಲ್ಲೇ ಬಾಜು, ಇಲ್ಲೇ ಬಾಜು
ಅಲ್ಲಿ ಮುಂದೆ ಐತ್ರಿ.
ಇದು ಪ ಪ ಇದು ಐತಲ್ಲ, ಶಾಲೆ ಹಿಂದ್ಗಡೆ ಐತಿ.
ಹಾಂ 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 ಏನೋ ಅವರು ಈ ಒಂದು ಶಾಲೆಗೆ ಇದನ್ನ ಭೂದಾನ ಮಾಡಿದ್ದಾರಂತಲ್ಲ, ಆ ಅಜ್ಜಿ ಕತಿ ಕೇಳೋಣ ಅಂತ ಬಂದೆ.
ಹೌದು ಸರ್.
ಅದಕ್ಕೆ ಏನ್ ಹೇಳ್ತೀರಿ ಆ ಅಜ್ಜಿ ಬಗ್ಗೆ?
ಹ್ಞೂ, ಹೆಚ್ಚು ನಿಸ್ವಾರ್ಥದಿಂದ ಭೂಮಿ ಕೊಟ್ರ ಸರ್ ಅವರು.
ಹ್ಮ್
ಮಕ್ಕಳ ಮೇಲೆ ಅಭಿಮಾನ, ಪ್ರೀತಿ, ಪ್ರೇಮದಿಂದ ಶಿಕ್ಷಣದ ಒಂದು ಡೆವಲಪ್ಮೆಂಟ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಅವರು ಶಿಕ್ಷಣ ಪ್ರೇಮ
ಹ್ಮ್ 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 ಶಿಕ್ಷಣ ಪ್ರೇಮ. ಹಾ, ಅಷ್ಟು ಅಜ್ಜಿ ನಿಮ್ಮೂರಾಗ ಫೇಮಸ್ ಅನ. ಹಾ, ಏನಂತ ಕರಿತೀರಿ ಅಜ್ಜಿನ?
ಎಲ್ಲ ಪ್ರೀತಿಯಿಂದ ಹುಚ್ಚಮ್ಮ ಅಂತ ಕರಿತಾರೆ.
ಹುಚ್ಚಮ್ಮ ಹುಚ್ಚಮ್ಮ. ಹಾ, ಶಾಲಿ ಅಮ್ಮ, ಶಾಲಿ ಅಜ್ಜಿ ಅಂತ ಕರಿತೀರಿ.
ಶಾಲೆ ಅಜ್ಜಿ. ಹೌದು.
ನಮಸ್ಕಾರ ಯವ್ವ,
ಹಾಂ, ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾ,
ತುಂಬ ತುಂಬ ಸಂತೋಷ.
ಬರಂಗಿಲ್ಲ ಏನಿಲ್ಲ.
ಈ ಕೊಣಿಗೆ ಎಲ್ಲ ಮಾಡ್ಸಿರ ನಿಂಗ?
ಹಾಂ, ಎಲ್ಲ ಕೊಡ್ಕೊಂಡ್ ಬಂದೀನಿ ರೀ.
ಹ್ಮ್ ಎಲ್ಲಿ ತಂದ್ರಿ?
ಹ್ಞೂ, ಕೊಪ್ಪ ಕೊಪ್ಪ ಜಾತ್ರೆಯಾಗ ರೀ.
ಹಂಗ ಯಾರು ಬರ್ತಿರ್ತಾರಣ್ಣ? ಯಾಕವ್ವ ಹಂಗ ಬ
ಹ್ಞೂ ರೀ, ಈಗ ಭಾಳ ದಿನ ಆತ್ರಿ, ಯಾರು ಬಂದಿಲ್ಲ.
ಯಾರು ಬಂದಿಲ್ಲ?
ಇಲ್ರಿ.
ಹ್ಮ್ ಇಲ್ಲ ಬೇಡ.
ಅವಾಗ ಜಗ್ ಬಂದು ಹೋದ್ರಿ.
ಹಾ, ಜಗ್ ಬಂದು ಹೋದ್ರು.
ಹ್ಞೂ, ಜಗ್ ಬಂದು ಹೋದ್ರು.
ಹ್ಮ್ ಯಾರು ಬಂದಿಲ್ಲ.
ಈಗ ಯಾರು ಬಂದಿಲ್ಲ. ಇಲ್ಲ, ಇನ್ನೇನು ಸನ್ಮಾನ ಕರಿತಾರ.
ಹ್ಮ್
ಮೊನ್ನೆ ಕೊಪ್ಪಳಕ್ಕೆ ಹೋಗಿ ಬಂದೀನಿ ನೋಡ್ರಿ.
ಎದಕ್ಕೆ ಹೋಯ್ದ್ವಿ?
ಆ ಕಿತ್ನೂರ್ತ ನಮ್ಮಂದು ಇದು.
ಕಿತ್ತೂರಾಣಿ ಚೆನ್ನಮ್ಮಂದ?
ಹಾಂ, ಇದನ್ನ ಮಾಡಿದ್ರಲ್ಲ, ಅವತ್ತು ಬಂದು ಕರ್ಕೊಂಡು ಹೋಗಿದ್ರು.
ಹ್ಮ್ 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 ಹೌದಲ್ಲ.
ಹ್ಞೂ ರೀ. ಒಂದು ತಿಂಗ್ಳದಾಗ ಎರಡು ಬೇರೆ ಬ್ಯಾಂಗ್ಳೂರಿಗೆ ಹೋಗಿ ಬಂದೇನಿ ರೀ.
ಎದಕ್ಕೆ ಹೋಗಿದ್ರಿ?
ಅವರು ಸನ್ಮಾನಕ್ಕೆ ಕರೆದಿದ್ರು.
ಹಾಂ, ಯಾರಮ್ಮ ಕರೆದಿದ್ದ?
ಅವರು ಒಬ್ಬರು ಇವು ಬ್ಯಾಂಕ್ ಮಾಡ್ತಾರಲ್ರಿ ಪ್ರೈವೇಟು.
ಹಾಂ ಹಾಂ
ಅವರು ಇಲ್ಲಿ ನಮ್ಮ ಸರಿಗೆ ಗೊತ್ತಿದ್ರ.
ಹಾಂ
ಅದು ಹುಡುಗನ ಇತ್ತಂದ, ಅದು ಬ್ಯಾಂಗ್ಳೂರಾಗ ಐತೆ.
ಹ್ಞೂ
ಆ ಹುಡ್ರು ಆತ ಸರಿಗೆ ಫೋನ್ ಮಾಡಿದ್ರು.
ಹ್ಞೂ
ಆ ಸರ್ ಕಳಿಸಿದ್ರು ನೋಡ್ರಿ, ಅವ್ರದ್ದು ಬ್ಯಾಂಕ್ ಐತೆ, ಜಗ್ಗದಾಗೈತೈತೆ
ಹ್ಞೂ
ಅಂತ ಕರ್ಸಿದ್ರು.
ಶಾಲಿ ದಾನ ಮಾಡಿದ್ಕನ?
ಹ್ಞೂ ರೀ.
ಜಾಗ ದಾನ ಮಾಡಿದ್ಕ?
ಹಾಂ, ಅದು ಟಿ ವ್ಯಾಗ ಫೋನ್ಯಾಗ ನೋಡ್ತಾರಲ್ರಿ.
ಹಾಂ ಹ್ಞೂ
ಹ್ಞೂ, ಅದಕ್ಕೆ ಅಮ್ಮನ ಕರೆ ಕಳ್ಸೋಣ ಅಂತಾರೆ ನೋಡಿ, ದಾನ ಮಾಡ್ತಾರಂತೇಳಿ ಕರ್ಸಿದ್ರಿ.
ಹ್ಞೂ ಹ್ಞೂ
ಮತ್ತೊಂಬ್ರು ಅವರು ಇವು ಬಂದಾವಲ್ರಿ ಫ್ಯಾಕ್ಟ್ರಿ, ಅವರು ಫ್ಯಾಕ್ಟ್ರಿಯರನ್ನು ಹೇಳಿಲ್ಲ, ಇವ್ರು ಅಲ್ಲಿ ದುಡಿಯಕ್ಕೆ ಹೋಗಾರ.
ಹ್ಞೂನಮ್ಮ. ಹ್ಞೂ
ಅವರು ನಮ್ಮೂರು ಹುಡುಗ ಅಲ್ಲಿ ಕೊಪ್ಪಳದಾಗ ಐತ್ರಿ, ಅವರು ಪರಿಚಯ ಐತೆ ಅವ್ರಿಗೆ, ಅವ್ರಿಗೆ ಫೋನ್ ಮಾಡಿದ್ರು.
ಹ್ಮ್
ಹ್ಞೂ
ಹೋಗ್ಬೇಕು ಅಲ್ಲಿನ.
ಅಲ್ಲೇ ಹೋಗಿ ಬಂದ್ರಿ.
ಹೋಗಿ ಬಂದ್ರಿ.
ಹಾಂ, ಒಂದು ತಿಂಗಳದಾಗ ಎರಡು ಬೇರೆ ಹೋಗಿ ಬಂದ್ಬಿಟ್ಟೆ.
ಹ್ಮ್ ಬೆಂಗ್ಳೂರ್ಗೆ ಹೋಗಿ ಬಂದ್ಬಿಟ್ರಿ.
ಹಾಂ, ಅಯ್ಯ ಅದು ಬ್ಯಾಂಗ್ಳೂರೇ ಬಿಡ್ರಿ, ಮನೆ ಮಾರು.
ಹಾ, ಬೆಂಗ್ಳೂರ್ ಮನಿ ಮಾರಾಗೈತಿ ಈಗ.
ಹ್ಞೂ, ಮನೆ ಮರ ಮನೆ ಮರ.
ಹಾ
ಹಿಂಗೆ ಹೋಗೋದು, ರಾತ್ರಿ ಹೋಗೋದು, ರಾತ್ರಿ ಬಂದ್ಬಿಡೋದು.
ಹಾ, ರಾತ್ರಿ ರಾತ್ರಿ ಇಲ್ಲಿ ಬಿಟ್ರಪ್ಪ ಅಂತಂದ್ರ ಮುಂಜಾನೆ ಅಲ್ಲಿ.
ಹ್ಞೂ, ಮುಂಜಾನೆ ಆದ್ರಾಗ ಅಲ್ಲಿ ಇರ್ತೇವೆ ರೀ. ಹಾಂ, ಮತ್ತೆ ಅಲ್ಲಿ ರಾತ್ರಿ ಆಯ್ತು, ಮುಂಜಾನೆ ಆದ್ರಾಗ ಅಲ್ಲೇ ಇಟ್ಟತ್ನಾಗ ಇಲ್ಲೇ ಮನ್ಯಾಗ ಇರ್ತೀನಿ.
ಹ್ಮ್ ಟಿವಿಯರ್ನ ಯಾರ ಕರೆದಿದ್ರ ನಮ್ಮ?
ಹ್ಞೂ. ಟಿ ವಿಯರ್ ಇರ್ಲಿಲ್ಲ ರೀ, ಅವು ಬ್ಯಾಂಗ್ಳೂರಿಗೆ ಹೋಗಿದ್ನಲ್ಲ ಇವರು ಕರ್ನಾಟಕ ಅವರ ನೋಡ್ರಿ ಎರಡು ದಿನ ಯಾಕ ಇಡೆ ಮಾಡಿದ್ರು.
ಯಾರಮ್ಮ ಅವ್ರು?
ಅವು ಕೋಲ್ಕತ್ತಲಿಂದ ಬಂದದಂತೆ ಒಂದು ಮೈಸೂರು ಹುಡುಗ.
ಹ್ಮ್ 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 ಹ್ಮ್
ಏಕ ಎರಡು ದಿನ ಎಡೆ ಮಾಡ್ಯಾರ ನೋಡ್ರಿ ಅವರು. ಮತ್ತೊಬ್ಬ ಬ್ಯಾಂಗ್ಳೂರ್ ಹತ್ತೈತ್ರಿ, ಅಲ್ಲಿ ಎರಡು ವರ್ಷ ಆತೇನ ಬಿಡ್ರಿ ಆತ ಮಾ ಬಂದು.
ಹ್ಮ್
ಆತು ಕೊಪ್ಪಳ ಜಾತ್ರೆ ಹುಣ್ಣಿ ದಿನನ ಬಂದಿದ್ದ.
ಹ್ಮ್
ಬಂದು ಆತಂದಂತ ಎಲ್ಲಲ್ಲಿ ಹೊರದೇಶಕ್ಕೆ ಸಹಿತ ಹೋಗ್ಬಿಟ್ಟೈತ್ರಿ.
ಹೌದಲ್ಲ?
ಹ್ಞೂ, ಅವ್ರು ಹೊರದೇಶದವ್ರ ಸಹಿತ ಫೋನ್ ಮಾಡಿ ಕೇಳಿದ್ರು ನೋಡು.
ಹ್ಮ್ ಬೇರೆ ಬೇರೆ ದೇಶಕ್ಕೆ ಸತಿ ಹೋಗ್ಬಿಟ್ಟತೆ.
ಹಾಂ,
ಹ್ಮ್
ಹೊರದೇಶಕ್ಕೆ ಹೋಗಿತ್ತು ನೋಡ್ರಿ ಅದು.
ಹ್ಮ್ ಏನು ಹಂಗೆಲ್ಲ ಕಾರ್ಯಕ್ರಮಕ್ಕೆ ಹೋಗಿ ಬರ್ತಾರಲ್ಲ, ಏನ್ ಅನ್ಸತ್ತ?
ಏನಂತ ಅನ್ಸ್ತೈತಿ, ಸುಖ
ಹಾ, ಸಂತೋಷ.
ಸಂತೋಷ ಆಗತ್ರಿ. ಮ ಪ್ರೇಮ ಕರಿತಾರ.
ಹಾ,
ಈಗ ಕೊಟ್ಟರು ಅಷ್ಟ ಎರಡು ಬ್ಯಾರಲ್ ತುಂಬ್ಯಾವ ಅವು ಶಾಲ ಸರ. ಏನು ಮಾಡ್ಬೇಕು ನಾನು?
ಶಿವ ಶಿವ.
ರೊಕ್ಕರಾದ್ರ ನಾಲ್ಕು ರೂಪಾಯಿ ಬರ್ತೈತಿ, ಹೌದಿಲ್ಲ?
ಹ್ಮ್ ಹ್ಮ್ ಹಾ ಹಾ ಹಾ
ಆ ಶಾಲ ಹಾಕೋದು ಸಾರ ಹಾಕಿ ಕಳ್ಸೋದು, ಶಾಲ ಹಾಕೋದು ಸ ಮಂದಿಗೆ ಏನು ಗೊತ್ತು, ರೊಕ್ಕ ಕೊಡ್ತಾರಂತಾರೆ.
ಹ್ಮ್ ನೋಡೋರ್ಗೆ ಹಂಗ ಅನ್ಸುತ್ತ, ಹಾ, ರೊಕ್ಕ ಕೊಟ್ಟು ಕಳಿಸ್ಯಾರ ಅಂತ.
ನೋಡೋರಿಗೆ ಹಂಗೆ ಅನ್ನಿಸ್ತೈತೆ. ಹಾಂ, ಸಾ ಬರೇ ಸ್ಯಾ ಹೇಳ್ತ್ನಲ್ರಿ, ಇವರು ಮೊಮ್ಮಗಳು ಕೊಟ್ಟಿಲ್ಲ ಅಲ್ಲಿ ಮನೆ ಐತೆ, ಅವ್ರ ಮನೆಗೆ ಎರಡು ಬ್ಯಾರಲ್ ತುಂಬಿಟ್ಟಿನಿ.
ಬರೀ ಶಾಲು ಹಾರ ಹಾಕಿ ಕಳಿಸ್ತಾರ. ಅಷ್ಟು ಶಾಲು ಬಂದವು ಈ ಒಂದು ಪೇ ಇದಕ್ಕ ನೀವು ದಾನ ಮಾಡಿದಕ್ಕ.
ಹ್ಞೂ, ಮತ್ತೆ ಏನು ಮಾಡಲಿ ಅವನು? ಹಾಂ,
ಹಾ, ಅಷ್ಟು ಜನ ಸನ್ಮಾನ ಮಾಡ್ಯಾರ ಕರ್ದು ಕರ್ದು.
ಅಷ್ಟು ದ್ಯಾಸನೇ ಇಲ್ಲ ನನಗೆ, ಮತ್ತೆ ಅಷ್ಟು ಕರ್ದಾರ ನೋಡು,
ಹಾ, ಯಾರ್ಯಾರ ಕಂಪ್ನಿ ಯಾರ್ಯಾರು ಕರೆದ್ರು, ಯಾವ್ಯಾವ ಸಂಸ್ಥೆಯವ್ರು ಕರೆದ್ರು ಗೊತ್ತಿಲ್ಲ, ಆದ್ರೆ ಅಷ್ಟು ಶಾಲು ಹಾರ ಬಂದವು.
ಗೊತ್ತಿಲ್ಲ. ಹ್ಞೂ, ರಾ
ಏನಂತೀರಿ ಅವೆಲ್ಲ ನೋಡ್ತಿರಲ್ಲ ಇದೆಲ್ಲ, ಅದ್ ಏನ್ ಅನಿಸ್ತೈತೆ?
ನನಗೆ ಸಂತೋಷ ಅನ್ನಿಸ್ತೈತ್ರಿ,
ಹಾ, ಸಂತೋಷ ಅನಿಸ್ತೈತೆ ಒಂದ್ ಕಡೆ ಜನರಿಗೆ, ನಾಲ್ಕು ಜನರಿಗೆ.
ಅನ್ನಿಸ್ತೈತೆ. ಅವ್ರು ಮತ್ತೆ ಹಾಗಾದ್ರೆ ನಾಲ್ಕು ಮಂದಿ ನಾಲ್ಕು ಮಾತು, ಹಳ್ಳಿ ಊರ, ಆ ಮಂದಿ ತಲೆ ಕೆಡ್ಸೇನಾಗಲ್ಲ ನಾನು.
ಹಾ ಹಾ ಹೌದು. ಹಾ
ಅವ್ರ ಮನೆ ಮಟ್ಟ ಕಾರ್ ತಗೊಂಬರ್ತಾರ, ಕೊಟ್ರಾಟ ಕೊಡ್ಲಿಕ್ರಾಟ ಒಯ್ ಬಂದ್ಬಿಡು.
ಹ್ಮ್ ಹಾ ನೀವು ಅದನ್ನು ನೆಚ್ಚಿಲ್ಲ.
ಹ್ಞೂ, ಅವ್ರು ಕೊಡ್ತಾರಂತ ಹೋಗಾಗಲ್ಲ. ಇಲ್ಲ ಬಿಡ್ರಿ, ನೆಚ್ಚಿಲ್ಲ ನಾನು.
ಹಾ, ಅದನ್ನು ನೆಚ್ಚಿಲ್ಲ ನೀವು.
ನಾ ಇನ್ನ ದುಡ್ದು ಉಣ್ಣಕ್ಕ ಶಕ್ತಿನ ಕೊಟ್ಟನ್ ದೇವ್ರು, ದುಡ್ದು ಉಣ್ತೇನೆ.
ಹ್ಮ್
ಈಗ ನೀನ ಚೂರು ನಿನ್ನ ಒತ್ತಾಗಿ ಬಂದಿದ್ರೆ ಕಳಕ್ ಹೋಗೋದು ಹೊಲ್ಕ.
ಹೌದಾ?
ಹೊಲ್ಕ್ ಹೋಗಿದ್ರಿ?
ಹೊಲ್ಕ್ ಹೋಗಿದ್ದೆ.
ಆ ಆಟ್ರಾಗ ಸ್ವಲ್ಪ ಜಲ್ದಿ ಬಂದೇನ ಹಂಗಾತು.
ಹ್ಞೂ ಹಾಂ
ಒಂದ್ ಮಾತು ನಾಲ್ಕು ಮಾತು ಆಡ್ಕೊಂಡು ಹೋಗ್ಬೋದು ನಿಮ್ ಜೊತೆಗೆ.
ಹಾಂ ಮನ್ಯಾಗ ಇರಗಲ್ರಿ, ಇಲ್ಲ ಸಾಲ್ಯಾಗ ಹೋಗ್ತೀನಿ, ಇಲ್ಲ ಹೊಲ್ಕ್ ಹೋಗ್ತೀನಿ.
ಹ್ಮ್ ಹ್ಮ್ ಅಲ್ಲ ಮನೆ ನಡೆಯಲ್ಲ ಬೇಕು.
ಮತ್ತೆ ದುಡಿಲಿಕ್ಕೆ ನಡೆಯಂಗಿಲ್ಲಲ್ರಿ ನಂದು ಜೀವನಕ್ಕೆ ಬೇಕಾ? ಹ್ಞೂ ಈಗ ನಾವು ಕಟ್ಟಿದ್ದೀನಿ, ಮತ್ತೆ ನಾಳೆ ಯಾರು ನೋಡ್ತಾರ?
ಹ್ಮ್ ಮತ್ ನೀನು ಇಷ್ಟೆಲ್ಲ ಕಷ್ಟ ಪಡೋ ಬದಲು ನೀನು ನಿನ್ ಜಾಗನ ಉಳಿಸ್ಕೋಬಹುದಾಗಿತ್ತಲ್ಲ, ಯಾಕೆ ಕೊಟ್ಟಿ?
ಬೇಡ, ಮಕ್ಳಿಗೆ ಕಲಿಯಕ್ಕೆಲ್ಲ ಕೊಟ್ಬಿಟ್ಟೀನಿ.
ದಾನ ಮಾಡಿದಿ ನೀನೇ. ದಾನಸೂರ ದಾನಸೂರ ಕರೆನ ಏನಮ್ಮ, ನೀನ ದಾ ದಾನವಂತಿರೋ ಹೊತ್ನ್ಯಾಗ ಈಗ ಅವ್ರು ಇನ್ನೊಬ್ರು ಕೊಡೋದ್ ತಗೊಂಡ್ ಏನ್ ಮಾಡೋದನ್ನ?
ಹ್ಞೂ ಅಲ್ಲ, ತಿಳಿದಾರ ಕೊಡ್ತಾರೆ ತಮಗೆ.
ಹ್ಮ್ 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 ಕೊಡ್ಬೇಕು, ನಿನ್ನ ಹೊಟ್ಟೆ ಪಾಡನ್ನು ನಡಿಬೇಕಲ್ಲ.
ಹ್ಞೂ ತಮಗೆ ತಿಳಿತು ಕೊಡ್ತಾರ.
ಹ್ಮ್
ಮತ್ತು ತಿಳಿಯಾರ ಸುಮ್ಮನೆ ಒಂದು ಕಡ ಒಂದು ಚಾಲ ಹಾಕಿರ ಆಗ ಬಂದ್ಬಿಡ್ತೀನಿ. ಅವ್ರು ಸರ ಹಾಕೋ ಸತೆ ಬೇಡ.
ಹ್ಮ್ ಏನು ಬೇಡ.
ಈಗ ಮನೆ ಮಠ ಬರ್ತಾರ್ರಿ, ಒಲ್ಲೆ ಅಂದ್ರೆ ಹೆಂಗೆ ಆಕೈತಿ ನೋಡು.
ಹ್ಮ್ ನಿಜ ನಿಜ
ಅಮ್ಮ ನೋಡ ಮನೆ ಮಠ ಹೋಗಿದ್ದೆ ಅಂತ ಸೋಕಿನ ಕೇದಾಳ ಬರ್ಲ ಅನ್ಸ್ಕೊಬಾರ್ದಲ್ಲ, ಹೌದಿಲ್ರಿ?
ನಿಜವ ನಿಜ. ಹ್ಮ್ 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 ಶಿವ ಶಿವ ಇರ್ಲಿ.
ಹೋಗ. ಹ್ಞೂ
ಆಮೇಲೆ ನಿನ್ ಕೆಲಸ ಬಗ್ಸಿ ಬಿಟ್ಟು ಅಲ್ಲಿ ಹೋಗಿರ್ತೀಯಲ್ಲ, ಅದಕ್ಕಾರ ಒಂದ್ ಗೌರವ ಇನ್ನೂ ಇದನ್ ಕೊಡ್ಬೇಕು ಏನಾರ ಒಂದ್, ಹೌದಿಲ್ಲ?
ಹಾಂ ಅದ ಒಬ್ಬೊಬ್ರು ತಿಳಿದಾರ ಇದು ದುಡ್ಡು ಕೊಡೋದಕ್ಕಂತ ನೀನು ರೊಕ್ಕ ಕೊಟ್ರೆ ಏನೋ ನನ್ನ ಖರ್ಚಿಗೆ ಆಕೈತೆ ಇಂಥವು ಕೊಡ್ತಾರಂತಾರ.
ಈಗ ಒಬ್ಬ ವ್ಯಕ್ತಿ ಅಲ್ಲಿಂದ ಇಲ್ಲಿ ಬಂದ. ಹ್ಮ್
ನಾನಂತೂ ಯಾರನ್ನ ಏನೋ ಅನ್ನಕ್ಕೆ ಹೋಗಾಗಲ್ಲ.
ಯಾರಿಗೇನು ಯಾರಿಗೇನಂದ್ರೆ ಏನೈತಿ?
ಹ್ಞೂ ಏನೈತಿ, ದುಡ್ದು ನಾಲ್ಕು ಶಕ್ತಿ ಕೊಡಪ್ಪ, ದುಡ್ಕೊಂಡ್ ತಿನ್ನಕ್ಕಂತ ಬೇಡಿಕೆ ಮಾತಾಡ.
ಹ್ಮ್ ನೀ ದುಡ್ದದ್ದ ಇನ್ನೊಬ್ರಿಗೆ ದಾನ ಮಾಡಿದಿ ಏನಮ್ಮ?
ಹಾಂ ಇರಲಿ, ದಾನ ಮಾಡ್ಬೇಕ್ರಿ, ಮಾಡ್ಬೇಕು.
ದಾನ ಮಾಡ್ಬೇಕು.
ನಾವು ಏನು ನಾಳೆ ಸತ್ರ ಕಟ್ಕೊಂಡು ಹೋಗ್ತೀವನ್, ಎಲ್ಲದು ಇಲ್ಲೇ ಇರ್ತೈತಿ.
ಹ್ಮ್ ಹ್ಮ್ ಹ್ಮ್
ಇದು ಹೋಗೋದು ಒಂದ, ಬರೋದು ಒಂದ, ಹೌದಿಲ್ಲ?
ಹ್ಮ್ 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 ಮಣ್ಣಿಂದ ಬಂದೈತೆ, ಮಣ್ಣಿಗೆ ಹೋಗುತ್ತಾ, ಮಣ್ಣಿಗೆ ಹೋಗುತ್ತಾ.
ಮಣ್ಣಿಗೆ ಹೋಗೋದ್ರಿ ಇದು. ಹ್ಞೂ ಇದು ತಿಳಿದು ನೋಡಿದ್ರೆ ಜೀವನದಾಗ ಏನೇ ಇಲ್ರಿ.
ಹ್ಮ್
ಆಗ ಸುಮ್ಮನೆ ಮತ್ತೀಗ ಆಸೆ ಒಂದು ಹಚ್ಚನಲ್ಲ,
ಹ್ಮ್ ಹ್ಮ್
ಆಸೆ ಕಚ್ಚಿ ಹೋಗ್ಬಿಡೋದು.
ಆಸೆ, ಬಟ್ ಆಸೆಯೇನ ಜೀವನ.
ಹ್ಞೂ ಆಸೆನ ಜೀವನ ಮತ್ತೆ.
<laughs> ಅದೇ ಅದೇ.
ಇವ್ರಿ ಯಾರಪ್ಪ ಬಿಜಾಪುರದವ್ರು ಇಬ್ಬರು ಗಾಡಿ ತಗೊಂಡು ಅಷ್ಟು ಎಣ್ಣೆ ಅದನ್ನೆಲ್ಲ ಊಟ ಕಟ್ಟಿಗೆ ಮುಂದು ಇಡೆ ಮಾಡಿ ಹುಡ್ರಿಗೆ ಚಾಕ್ಲೇಟ್ ಅವನು ಕೊಟ್ಟು ನನ್ನ ಮನೆಗೆ ಅಡುಗೆ ಮಾಡಿ ಉಂಡು ಹೋದ್ರು.
ಹ್ಮ್ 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 ನೋಡವ. ಹ್ಮ್ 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 ಇಲ್ಲ, ನನಗ ಅಕಸ್ಮಾತ್ ಆಗಿ ಇಲ್ಲಿಗೆ ಬಂದಿದ್ನೆ ಲಾಚಿಂಕೇರಿ.
ಬಿಜಾಪುರ್ಲಿಂದ ಬಂದ್ರು ಇಬ್ಬರು ಬೈಕ್ ತಗೊಂಡು ಹುಡ್ರು, ನಿಮ್ಮ ಮಾರ್ಗ್ಯಾರು.
ಈಗ ನಾನ್ ಹಂಗ ಬರಂಗ್ ಬಂದಿದ್ನಲ್ಲ, ಮ ಅವ್ರು ಹೇಳಿದ್ರು, ಅವ್ರ ಮೊಮ್ಮಕ್ಕಳೆಲ್ಲ, ಒಬ್ಬ ವಕೀಲ ಅದನಲ್ಲ, ಅವ ಹೇಳ್ದ, ಮತ್ತ ಹಿಂಗ ಮಾಮ, ಮತ್ತ ಇಲ್ಲಿ ಅಮ್ಮ ಇಷ್ಟೆಲ್ಲ ಇದನ್ ಮಾಡ್ಯಾಳ, ಎಲ್ಲರದು ಇರೋದು ಮಾಡ್ತಿ, ನಮ್ಮ ಅಮ್ಮರ್ದು ಒಂದ್ ಮಾಡು ಅಂತಂದ.
ಹಾಂ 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 ಹೌದು.
ಯಾರ್ಯಾರ್ದ ಮಾಡ್ತಿದ್ದಿ? ಇಲ್ಲೇ ನಮ್ಮೂರಾಗ ಆಕಿ ಭಾಳ ದೂರ ಅಲ್ಲ, ಆಕಿದ್ ಮಾಡು ಮಾಮ, ಭಾರಿ ಸಾಧನೆ ಮಾಡ್ಯಾಳ ಅಂತಾರನ್ ತೋರ್ಸು, ನಾಳೆ ನಾಲ್ಕು ಜನ ನೋಡಿ ಯಾರ ಆಕಿ ಇದನ್ ಮಾಡಂಗ ಆಗ್ಬೇಕು ಮುಂದ್ ಅಂತಂದ್ರ, ಆಯ್ತು ತಡಿಯಪ್ಪ, ಹಾಗಾರ ಒಂದ ಹೆಜ್ಜೆ ಭೇಟಿಯಾಗಿ ಬರ್ತನ ಅಂತಂದು ಮುಂಜಾನೆ ಹೋದ್ರೆ ಸಿಗ್ತಾಳಮ್ಮ ಅಂತ ಬಂದೆ.
ಹಾಂ ಹೌದು. ಹ್ಞೂ ಹಾಂ ಹೌದ್ರಿ.
ಹ್ಮ್
ಈಗ ಇಲ್ಲ ಅಂತ ಇನ್ನೊಂದು ಚೂರು ನೀವು ತಾಟ್ ಬಂದ್ರೆ ಹೊಲಕ್ಕೆ ಹೋಗಿದ್ದೆ. ಜೀವನ ಅಂದ್ರೆ ಹಂಗ್ರಿ ಹಿಂಗೆ ಹ್ಞೂ
ಹಾ ಏನ್ ಬದುಕಂದ್ರೆ ಏನು ಅಲ್ಲ, ನನಗ ಆಶ್ಚರ್ಯ ಅನಿಸ್ತೈತಿ. ನೀನ್ ನೋಡಿದ್ರ ಅಜ್ಜ ಮಾಡಿಕೊಟ್ಟಿರೋ ಆಸ್ತಿನ, ಇರೋ ತಟಕ ಭೂಮಿನ ಇನ್ನೊಬ್ಬರಿಗೆ ಊರಿಗೆ ಅಂತೇಳಿ ದಾನ ಮಾಡಿದಿ.
ಹ್ಞೂ ಅಜ್ಜ ಸತ್ತು ಐವತ್ತು ವರ್ಷ ಮೇಲಾತು,
ಅಜ್ಜ ಸತ್ತ
ಐವತ್ತು ವರ್ಷ ಮೇಲಾತು.
ಹ್ಮ್
ಹ್ಞೂ ಹಿಂಗ ಜೀವನ ಮಾಡಿ ನೋಡಿ. ನಾನು ಒಡೆ ಹುಡ್ತಾರಿಲ್ಲ, ಮಕ್ಕಳಿಲ್ಲ,
ಹಾ ಮಕ್ಕಳಿಲ್ಲ
ಮಕ್ಕಳಾಗಿಲ್ಲ ನನಗೆ, ಮಕ್ಕಳಿಲ್ಲ.
ಶಿವ. ಹ್ಮ್
ನನ್ನ ಒಡೆ ಹುಡ್ತಾರ ಸತ್ತಿಲ್ಲ ನಾನು ಒಂದ.
ಹೌದಲ್ಲ,
ಹ್ಞೂ ನಮ್ಮಪ್ಪನ ಅಂದ್ರೊಳಗೆ ಒಂದು ಎಕರೆ ಕೊಟ್ಟಾನ.
ಅಂದ್ರೊಳಗ ಹ್ಮ್
ಹ್ಞೂ ನಮ್ಮಪ್ಪ ದಿನ ಏನು ಕೊಡಾಗ ಕೊಟ್ಬಿಡೋ ಯಾಕಲ್ಲ ಶಾಲೆ ಮಕ್ಕಳಿಗೆ ಅಂತ.
ಹ್ಮ್ ಹೌದಾ? ನಿಮ್ಮ ತಂದೆಯವರಿದ್ದಾಗ ಕೊಟ್ಟಿರಿ ಇದನ್ನ?
ಹಾಂ, ನಮ್ಮ ಮಾವನ ಕೊಟ್ಟೋಗ್ಯಾನ, ನನ್ನ ಗಂಡನ ತಂದೆ,
ಹಾ, ಅವ್ರಿಗೆ ಅಷ್ಟು ಇದಿತ್ತಲ್ಲ, ಅವ್ರಿಗೆ ಅಷ್ಟು ದಾನ ಮಾಡ್ಬೇಕು, ಕೊಡ್ಬೇಕು ಸಮಾಜಕ್ಕೆ.
ನನ್ನ ಗಂಡ. ಹಾಂ ಹಾಂ ನಮ್ಮಪ್ಪ ನಮ್ಮಪ್ಪ ಅಂದ್ರಿ ಕೊಟ್ಟು ಬಿಡವ, ನಾನು ಕೊಟ್ಟಿನಿ ನೀನು ಕೊಟ್ಟು ಬಿಡ ಅಲ್ಲಿ, ಅದಕ್ಕೆ ಬೇಕಾದ್ರೆ ನಂಬರ್ ಏನು ದೇವ್ರ ಕಡಿಮೆ ಮಾಡ್ಯಾನಂದ.
ಹಾ ಹಾ
ಅದು ನನ್ನ ಬಾಳ್ವೆ ಬಿಡ, ನಾಯಿ ಬಾಳ್ವೆ ಅದು ಹೋಗ್ಲಿ, ಅದು ನನ್ನೇನು ತೆಗಿಯಾಗಲ್ಲ ಅಂದು.
ಹಾ
ನಮ್ಮಪ್ಪನ ಸತ್ತೋದ, ನಮ್ಮವನು ಸತ್ತೋದ್ಲು.
ಹ್ಮ್
ಅದು ನಮ್ಮ ಮಾವ ರೊಕ್ಕಕ್ಕೆ ಮಾರಿ ಅದು ಸತ್ತೋತು.
ಹ್ಮ್
ಮತ್ತೆ ರೈತೆ ತಲೆ ನನ್ನ ಗಂಡ ಹೆಸರ್ಲಿತ್ತ ಅದು ತಲಾಟಿ ಕೇಳಿದ್ರೈತೆ.
ಹ್ಮ್
ಮತ್ತೆ ಆಕೆ ಮಕ್ಕಳೆಲ್ಲ ಅಂತಾರೆ,
ಹ್ಮ್
ಆಕೆ ಹೆಸರು ಮಾಡಿ ದಾನ ಕೊಡಕ್ಕೆ ಬರ್ತೈತಿ ನೋಡು ಅಂದ್ರೈತೆ. ಬಂದ್ರ ಅವಾಗ ಅಲ್ಲಿ ಅಂದ್ರೊಳಗೆ ಅಂದ್ರೊಳಗಿದ್ ನಾನು ಕೊಟ್ಟಾಗ.
ಅಂದ್ರೊಳಗಿದ್ರೇನ?
ಹ್ಞೂ ಅಲ್ರಿ, ಇಲ್ಲಿ ಹದಿನಾಳು ಅಲ್ಲಿಗೇರಿ ಅಂದ್ರಾಳ.
ಗಿಣಿಗೇರಿ ಹತ್ರ ಒದ್ನಾಳ ಅಲ್ಗೇರಿ. ಹ್ಞೂ, ಅಲ್ಲಿ ಅಲ್ಲಿದ್ರೇನ?
ಹಾಂ ಹಾಂ ಹ್ಞೂ ತವ್ರ ಮನೆ ಅಂದ್ರಾಳ್ರಿ.
ನಿಮ್ಮ ತವ್ರ ಮನೇನ ಅದಾನೇವ? ತವ್ರ ಮನೇನ ಅಂದ್ರಾಳ.
ಹ್ಞೂ, ಇದ ಗಂಡ ಮನೆ.
ಹಾಂ, ಇದು ಗಂಡ ಮನೆ.
ಹ್ಞೂ
ಇದ್ದ ಅಜ್ಜಂದ ಆಸ್ತಿನ ಕೊಟ್ಬಿಟ್ರಿ.
ಹಾಂ
ಹ್ಮ್ ಕೊಟ್ಟ ಮೇಲೆ ಅವಾಗ ಕೊಡ ಮುಂದೆ ಏನು ಅನಿಸ್ತಿ?
ಏನು ಅನ್ಸಿಲ್ರಿ ನಂಗೆ.
ಹಾಂ
ಮತ್ತೆ ಯಾರು ಕೊಡಾಗಲ್ಲ ಅಂದ್ರ ಮತ್ತೆ ಆಗಲಿ ಬಿಡು ಮಕ್ಕಳು ಕಲಿತಾರಂತ ಕೊಟ್ಬಿಟ್ಟೆ.
ಹಾಂ ಕೊಟ್ಬಿಟ್ರಿ.
ಇದು ಹೆಂಗೆ ಬರ್ತೈತಿ ಹಿಂಗೆ ಹೋಗೋಣ ಅನ್ನೋದು ಗೊತ್ತಿಲ್ಲ ನನಗೆ, ಏನು ಕಲ್ಪನಾನ ಇಲ್ಲ.
ಹಾಂ ಹಾಂ ಹಾಂ
ಒಟ್ಟು ದುಡಿಬೇಕು ಉಣ್ಬೇಕು.
ದುಡಿಬೇಕು ಉಣ್ಬೇಕು.
ಏನಪ್ಪ ಈಗ ದೇವ್ರ ಕೈ ಕಾಲು ಗಟ್ರಾಗ ತಗೊಂಡು ಹೋಗ್ಬೇಕು.
ಶಿವ ಶಿವ.
ಈಟ ನೋಡಿ ಬೇಡಿಕೆ ನಾವು, ಮತ್ತೇನೇ ಇಲ್ಲ.
ಏನು ಬೇಡ, ಬೇಸಿಗೆ ಇದ್ದಾಗ ಇನ್ನೊಬ್ಬರಿಗೆ ತುಳಕೆ ತುಳಸಿ ಹಂಗೆ ಬಳಸಂಗೆ ಮಾಡ್ಲಾರ್ದಂಗ ಏನಂತೀವ?
ಹ್ಞೂ ಹಾಂ ಕುಂತಕ್ಕೆ ಎದ್ದು ಅಂದಾಗ ಅನ್ಸ್ಕೊಂಬಿಟ್ರ ಆತ ಸಾಕು.
ಹಾಂ
ಒಬ್ಬಾಕಿ ಮೊಮ್ಮಗ ಜಪ ಮಾಡಿನಲ್ರ, ಈಗ ಹೊರಕ್ಕೆ ಹೋದ್ಲು. ಮೂರು ವರ್ಷಕ್ಕೆ ಕರ್ಕೊಂಬಂದಿದ್ದೆ ಆಕಿನ ಅಲ್ಲಿ ಬೇವೂರ್ಲಿದ್ದ.
ಹ್ಞೂ
ನಮ್ಮ ದೊಡ್ಡವನ ಸೊಸೆ ಅಕ್ಕನ ಮೊಮ್ಮಗಳು ಹಾಕಿದ್ದೆ. ಅದು ಕಡೆಲೆ ಮೂರು ವರ್ಷ ಜಾತ್ರೆ ಕರ್ಕೊಂಬಂದಿದ್ದೆ ಅಮ್ಮನ ಜಾತ್ರೆಗೆ.
ಹಾಂ ಹಾಂ
ಅದು ನಮ್ಮ ಉತ್ತರಿನ ಇಲ್ಲ ಅಮ್ಮ ಬ್ಯಾಡ ಇಲ್ಲೇ ಇರು ಬ್ಯಾಡ ಇಲ್ಲೇ ಇರು ಅಂತ ಇದು ಹೋಗ್ಲೇ ಇಲ್ಲ.
ಹಾಂ ಹಾಂ ಹ್ಞೂ ನಿನ್ ತಕ ಉಳ್ಕೊಂಡ್ರು.
ಹ್ಞೂ ಅಲ್ಲಿ ಒಂದು ಇವತ್ತಿಗೆ ಹೋಗಲ್ಲ. ಹಾಂ, ನನ್ನ ತಲೆ ಇದ್ಲ.
ಈಗ ನಿಮ್ ಸಾಕಾದ ಮೊಮ್ಮ ಮೊಮ್ಮಕ್ಕಳು.
ಹ್ಞೂ ಮತ್ತೆ ಇಲ್ಲೇ ಇದ್ದವ್ರಾಗ ಎಲ್ಲಾರು ಕೂಡ ಇಲ್ಲೇ ಕೊಟ್ಬಿಟ್ರೆ ಆತ್ಮ ಒಬ್ಬತ್ನ ಅದಾನ ಅಂತೇಳಿ.
ಹ್ಞೂ ಹ್ಞೂ
ಇದು ಮೂರು ವರ್ಷದ ತಂದು ಜಪನ ಮಾಡಿದ್ದೆ, ಡಿಗ್ರಿ ಮಟ್ಟ ಶಾಲೆ ಕಲಿತೆ, ಮದುವೆ ಮಾಡಿದೆ. ದೇವ್ರನ್ನ ಒಂದು ಪಾಪನ ಕೊಟ್ಬಿಟ್ಟೆ ನಡ್ದ.
ಏನ್ ನಡ್ದಾಳ ಈಕಿ?
ಹ್ಞೂ ಆಕಿ ಮೊಮ್ಮಗಳ್ರಿ.
ಏನ್ ಆಗ್ಬೇಕವ್ವ ಈಕಿ ಮೊಮ್ಮಗಳ?
ಹ್ಞೂ ಎಲ್ಲರೂ ಮೊಮ್ಮಕ್ಕಳು ಮಕ್ಕಳು ಮೊಮ್ಮಕ್ಕಳು ಭಾಳ ಮಂದಿ ನನಗೆ.
ಹ್ಮ್ ಹ್ಮ್
ಹೊಟ್ಟೆ ಹುಟ್ಟಿದಾರ ಆಟ ಆಗಾಗಲ್ಲಲ್ರಿ.
ಹ್ಮ್
ಎಲ್ಲರೂ
ಎಲ್ಲರೂ ಮೊಮ್ಮಕ್ಕಳ.
ಎಲ್ಲರೂ ಮೊಮ್ಮಕ್ಕಳು, ಎಲ್ಲರೂ ಮಕ್ಕಳ.
ಈಗ ನಾವು ಮೊದ್ಲಾಗ ನಾ ಕಂಡಿಲ್ರಿ, ಈಗ ನೋಡ್ಕೊಂಬ ಮಾಡಕ್ಕೋರ್ ಎಲ್ಲಿಂದ ಸಿಗ್ತೈತಿ ನಾನು.
ಏನಮ್ಮಿದು?
ಕೊಣಗಿ.
ಕೊಣಗಿ.
ಹ್ಞೂ ಕಟ್ಟಿಗೆದು.
ಎದ್ರದಮ್ಮಿದು? ಕಟ್ಗಿ ಕೊಣಗಿ.
ಹ್ಞೂ ಇದು ಲ ಮಣಿ ಲತ್ಗುಣ ಲಟ್ಸ ಮಣಿ.
ಇದು ಲಡ್ಸಮಣಿ.
ಹ್ಞೂ
ಇನ್ನೊಂದಿತ್ತಲ್ಲ ಅದು, ಇದು ಏನದು?
ಇಲ್ಲಿ ಲತ್ಗುಣ ಇದು ಲಟ್ಸಕ.
ಲಡ್ಸಕ.
ಹ್ಞೂ
ಇದು ಚಪಾತಿ ಮಾಡೋದು.
ಹ್ಞೂ ಚಪಾತಿಗೆ ಬರ್ತಾ ರೊಟ್ಟಿಗೆ ಬರ್ತಾ. ಈಗ ಯಾರ ಕೈಲಿ ಬಡಿತಾರ?
ರೊಟ್ಟಿಗೆ ಬರುತ್ತೆ. ರೊಟ್ಟಿ ಯಾರು ಕೈಲಿ ಬಡಿಯಲಿಗ. ನೀವೆಲ್ಲ ಹೆಂಗ್ ಮಾಡ್ತಿದ್ರಿ ಹಿಂದಕ್ಕ?
ಅವಾಗ ಸುಟ್ಟಿ ನಾನೇ ಈಗ ಲಟ್ಸಕತ್ತೀನಿ ನೋಡು.
ನೀವೆಲ್ಲ ಲಡ್ಸಕತ್ತೀರಿ, ಬಡಿಯೋದ್ ಬಿಟ್ಬಿಟ್ರಿ.
ನಾನೇ ಈಗ ಬಡಿಯೋದು ಬಿಟ್ಬಿಟ್ಟೀನಿ. ಹ್ಞೂ ನಾನು ಈಗ ಲಟ್ಸಕ್ಕೆ ಹಚ್ಬಿಟ್ಟೀನಿ.
ಹ್ಮ್ ಹ್ಮ್
ಅವಾಗ ಕೈಲೇ ಮಾಡ್ತಿದ್ವಿ, ಲತ್ಗುಣಿ ಪತ್ಗುಣಿ ಏನೂ ಇದ್ದಿಲ್ಲ.
ಹ್ಮ್ ಇದು ಎದ್ರದಮ್ಮ ಇದು ಕಟ್ಟಿಗೆ?
ಕಟ್ಟಿಗೆ ಅದ್ರದ್ದೇನ್ರೆ ಕೊಪ್ಪಳ ಜಾತ್ರೆ ತಂದೀನಿ.
ಕೊಪ್ಪಳ ಜಾತ್ರೆ ತಂದಿರೇನ?
ಹ್ಞೂ ಅದು ಅದ್ರದ್ದು.
ಬೇಕಾ ಬೇಕಿವು, ಇವೆಲ್ಲ ಅಂದ್ರೆ ನಡೆಯಂಗಿಲ್ಲ.
ಅಯ್ಯೋ ಮತ್ತೆ ಬೇಕಲ್ರಿ ರೊಟ್ಟಿ ಸುಡಕ ನಾದಕ.
ರೊಟ್ಟಿ ಸುಡಾಕ್ ಬೇಕು, ನಾದಾಕ್ ಬೇಕು, ಇದು ರೊಟ್ಟಿ ಲಡ್ಸಾಕ್ ಬೇಕು.
ಹಾಂ ಇದು ಲಟ್ಸಾಕ್ ಬೇಕು. ಹಾಂ ಬೇಕಲ್ಲ, ಇದು ಅಂತನೂ ಬೇಕು.
ಹಾ,
ಒಂದೆಲ್ಕರ್ ನಡೆಯಾಗಲ್ಲ, ನಡೆಯಾಗಲ್ಲ ಜೀವನ, ಹೌದಿಲ್ಲ?
ಒಂದಿರ್ಲಿಕ್ಕಂದ್ರೆ ನಡೆಯಲ್ಲ. ಹ್ಮ್ ನೋಡು, ಒಬ್ಬಕ್ಕೆ ಇರೋದ್ ನೀನು?
ಹಾಂ ಒಬ್ಬಾಕೆ.
ಹಾ, ಒಬ್ಬಕ್ಕೆ.
ಹ್ಞೂ
ಮತ್ ನಿನ್ನ ಸಾಕಾರ ಯಾರು ಈಗ? ಹಿಂಗ ಯಾರು ನೋಡ್ತಾರ ನಿಮ್ಮನ್ನ?
ಮತ್ತೆ ಆಕೆ ನನ್ನಲ್ರಿ ಜಪನ ಮಾಡೀನಂತ ಇಲ್ಲೇ ಅದಾರ ಮೊಮ್ಮಗಳೇ ದೀಪ
ಯಾರು? ಮೊಮ್ಮಗಳು. ಹಾ ಹಾ, ನಿಮ್ಮ ಮೊಮ್ಮಗಳನ್ನ ಇಲ್ಲೇ ಇಟ್ಕೊಂಡಿರಿ ಮನ್ಯಾಗ?
ಇಲ್ಲೇ ಇರ್ತಾರೆ ಅವ್ರು, ಹೋಗಲ್ಲ ತಮ್ಮ ಮನೆಗೆ.
ಹಾ, ಮದ್ವಿ ಮಾಡಿ ಕೊಟ್ಟಿರಿ.
ಹ್ಞೂ ಒಂದು ಹೆಣ್ಣು ಐತಿ.
ಹಾ, ಈಗ ಅವ್ರ ನೋಡೋದ್ ನಿಮ್ಮನ್ನ?
ಹ್ಞೂ
ನೋಡವ್ವ.
ಒಂದು ಹೆಣ್ಣು ಹುಡ್ಗಿ ಐತ್ರಿ.
ಹಾ, ಒಬ್ರ ಆಶ್ರಯ ಬೇಕು, ಇಲ್ಲಂದ್ರೆ ಯಾರು ನಿಮ್ಮನ್ನ ಸಾಕಾರ?
ಹ್ಞೂ ಹ್ಞೂ ಮತ್ತೆ ಇಲ್ಲೇ ಇಲ್ಲೇ ಅಲ್ಲದಲ್ಲ ನೋಡ್ರಿ ಈಕೆ ಮೊಮ್ಮಗ ಜಪಾನ ಮಾಡ್ರಿ.
ಹ್ಮ್ ಹಾ, ನಮಸ್ಕಾರ ಅಮ್ಮ. ಇರ್ಲಿ.
ನೀವು ಬರಕ್ಕೆ ಒಂದಲ್ಲ ನಿಮ್ಮನ್ನು ಬರ್ರಿ ಬರ್ರಿ ಅಂದ ಆತ.
ಹ್ಮ್ ಹಾ, ಆ ತಳಿಯ ಮೊಮ್ಮಗ ಆತ್ನ.
ಹ್ಞೂ ಮೊಮ್ಮಗ ಮೊಮ್ಮ ಮೊಮ್ಮಗ ಇಲ್ಲಿ ಇಲ್ಲೇ ಇದ್ದೂರಾಗ ಇದ್ದೂರಾಗ ಕೊಟ್ಟೇನಿ.
ಹಾ, ಯಾವ ಊರಿಗೆ ಕೊಟ್ಟಿರಿ ಅವ್ರನ್ನ? ಇದ ಉದ್ದವ್ರಾಗ ಕೊಟ್ಟಿರಿ. ಹಾ, ನಿನ್ ನೋಡಕ್ ಒಬ್ರು ಬೇಕಲ್ಲ ಯಾರಾರ, ಅದಕ್ಕ ಇಲ್ಲೇ ಕೊಟ್ಕೊಂಬಿಟ್ಟಿ.
ಹಾಂ ನೋಡ ಇಲ್ಲೇ ಕೊಟ್ಬಿಟ್ಟೇನಿ ನೋಡ್ರಿ.
ಇವ್ರು ಏನ್ ಅವ ಹೆಂಗ ಮೊಮ್ಮಗಳಿಗೆ?
ನಮ್ಮ ದೊಡ್ಡವನ್ ಸಸಿ ಹಾಕ ನೆನ್ ಮೊಮ್ಮಗಳ್ರಿ ಕಡೆಲೆ ಹಾಕಿ.
ಹ್ಮ್
ನನಗೆ ಮತ್ತೆ ಬಡೆ ಬಿಡ್ತಾರಲ್ಲ, ಎಲ್ಲಿದ್ದತ್ತಾರಲ್ಲ
ಸರಿ, ಇವರ ಮಕ್ಕಳು ಇವರ ಮೊಮ್ಮಗಳು ಎಲ್ಲಾರು ಇವರ ನಿಮ್ಗ. ಮತ್ ನಾಳೆ ಅವ್ರಿಗೆ ಏನ್ ಮಾಡ್ತೀರಿ?
ಎಲ್ಲರೂ ಅವ್ರ ಅವ್ರದ್ದು ಏಳು ಎಕರೆ ಹೊಲ ಐತೆ, ಮನೆ ಐತೆ, ಅವ್ರಿಗೆ ಏನು ಮಾಡಲಿ?
ಆಗ ನನ್ನ ಅಲ್ಲಮ್ಮ, ಮತ್ತೆ ಮತ್ ನಿನ್ ನೋಡ್ತಾರಿಲ್ಲ ಅವ್ರು, ಇಲ್ಲಿ ಸಾಕ್ತಾರ ಎಲ್ಲ ಮಾಡ್ತಾರ.
ನಾನು ಅದೇನಲ್ಲ ನೋಡಿದ ನೋಡ್ಲಿ, ನೋಡ್ಲಿಕ್ರು ಹೋಗ್ಲಿ.
ಏನ್ ನೋಡಕಂತಾನ ಬಂದಾರಲ್ ಬೇ, ಹಂಗಂದ್ರೆ ಹೆಂಗ?
ಏನು ಕೊಡೋದ್ ಬೇಡ ನಮ್ಮಮ್ಮ, ನನಗೇನು ಕೊಡೋದ್ ಬೇಡ.
ಆ
ನನಗೆಲ್ಲ ಇರಂತದ್ದೆಲ್ಲ ನೋಡಿ ಕೊಟ್ಟಾರ್ರಿ, ಮತ್ ನನಗೇನ್ ಬೇಕ್ರಿ?
ಹಿಂಗ ಆ ಒಟ್ಟಿರ್ಲಿ ನೋಡವ್ವ.
ನನ್ ಈಗಿದ್ದಾಗಿಂದ ಏನು ಜಪಾನ್ ಮಾಡಿ
ಆದ್ರೆ ನಿನ್ಗ ಮತ್ತ ಇಡೀ ಸಮಾಜಕ್ಕ ಹೊಲ ಭೂದಾನ ಮಾಡ್ದೇಕ್ ನೀನು. ಮತ್ ನಿನ್ ಮೊಮ್ಮಗಳಿಗೆ ಏನು ಕೊಡ್ಲಿಲ್ಲ ಅಂದ್ರೆ ಹೆಂಗವ್ವ?
ಮತ್ತೆ ಎಲ್ಲಿ ತರ್ಬೇಕು? ಇದ್ದದ್ದೆಲ್ಲ ಕೊಟ್ಬಿಟ್ಟೀನಿ.
ಹ,
ಹ್ಞೂ
ಸಾಕ್ರಿ, ಆಯ್ಕೆ ಅದಾಳಲ್ರಿ ನಮಗ.
ಇದ್ದದ್ದೆಲ್ಲ ಕೊಟ್ಬಿಟ್ಟು ಅಮ್ಮಗೆ ಏನ್ ಕೊಟ್ಟಿ?
ಮತ್
ನಾನು ಅದೇನಲ್ಲ, ಮತ್ತೆ ನಾ ಇದ್ದಿಂದ ಇರ್ಬೇಕಾಯ್ತು ಅವ್ರಿಗೆ.
ನೀನ ಬಂಗಾರ.
ಹಾಂ
ಏ ಬರ್ಜರಿ.
ಅಲ್ರಿ, ನಾನು ಬಿಟ್ಟು ಹೋಗಂದ್ರೆ ಹೋಗ್ಬೇಡ್ರಿ, ಮತ್ತೆ ಅವ್ರಿಗೇನು ಕೊಡಕ್ಕೆ ಹೋಗ್ಲಿ ನಾನು?
ಹ, ನೀ ಅಂದ್ರೆ ಇಷ್ಟ, ಅದಕ್ಕ ಅದಾರ ಅವರು.
ಹಾಂ ಹೋಗಲ್ಲ ನಾನು ಬಿಟ್ಟು ಯಾಕೆ ಹೋದ ನೀಕ್ ಹೋಗಾಗಲ್ಲ, ಬಿಟ್ಟಿರಾಗಲ್ಲ ನನ್ನ
ಹೌದಿಲ್ಲ? ಹೌದಾ? ರಾಮ ರಾಮ. ಹ್ಮ್, ನೀನು ಒಬ್ಬಕ್ಕೆ ಇಲ್ಲವ, ನಿನ್ ಪರಿಸ್ಥಿತಿ ಗೊತ್ತೈತಿ.
ಒಬ್ಬಕ್ಕೆ ಅಲ್ಲ. ಅದಕ್ಕೆ ರೂಢನ ಇಲ್ಲ ಯಾರ್ದು ನನ್ನ ಬಿಟ್ಟು.
ಆ ನೀನ್ ಸಣ್ಣಕ್ಕಿದ್ದಾಗಿಂದ ಇಲ್ಲೇ ಸಾಕಿದ ಅವ್ರನ್ನ, ಹಂಗಾಗಿ
ಹಾಂ ಎಲ್ಲಿ ಒಂದಿನ ಹೋದ್ರ ಯಾಕ ಡುಬ್ರಿಸ್ತಾಳ, ಬಿಟ್ಟಿರಾಗಲ್ಲ.
ಹ್ಮ್ ಹ್ಮ್ ಬಿಟ್ಟಿರಲ್ಲ. ನೀನಾ ತಾಯಿ,
ಆತ್ನ ಹಂಗ, ಹಾಂ ಆತ್ನ ಹಂಗ, ಈಕೆ ಹಂಗ,
ಆ ಅಳಿಯನಂಗ ಮೊಮ್ಮಗ, ಸಾರಿ ಮೊಮ್ಮಗನ ಹಂಗ.
ಮೊಮ್ಮಗನ ಹಂಗ, ಮೊಮ್ಮಗಳ ಹಂಗ. ಹಾಂ ಬಿಟ್ಟು.
ಆ ಆ, ಇರ್ಲಮ್ಮ, ಮತ್ತೆ ನೀನ್ ಒಬ್ಬಾಕೆ ಕೆಲವ
ಇರಾಗಲ್ರಿ. ಹ್ಞೂ, ಒಬ್ಬಾಕಿ ಯಾಕಳ ಅಂತಾನ ಬಿಟ್ಟೋಗಾಗಲ್ಲ ಅವ್ರು, ನಾನು ಬಿಟ್ಟನ ಇರಾಗಲ್ರಿ.
ಹ್ಮ್ ಆ, ನೀನ್ ಹಂಗ್ ನೋಡ್ಕೊಂತಿರಲ್ಲ.
ಈಕೆ ಅಂತ ಬಿಟ್ಟು ಅರ್ಧ ತಾಸು ಇರಾಗಲ್ಲ.
ಒಬ್ಬ
ಹಿಡ್ಕೊಂಬಡಿದ್ರು ಯಾರ ಮುಂದೆ ಹೇಳಾಗಲ್ಲ, ಬೇದ್ರು ಯಾರ ಮುಂದೆ ಹೇಳಾಗಲ್ಲ.
ಹ್ಮ್
ಅಂತ ಸ್ವಭಾವ ಐತೆ.
ನೋಡ್ ನೋಡ್ ಹ್ಮ್
ಮಾಡ್ತಾಳೆ. ನನಗೇನಾಗಬಾರ್ದು, ಏಕಾಳಕತ್ತಾಳ.
ಹಾ, ಆರಾಮದಿರಿ?
ಆರಾಮದೇನಿ.
ನಮಸ್ಕಾರಮ್ಮ.
ನಮಸ್ತೆ ಸರ್.
ಹಾ, ಆ ಅಮ್ಮರ ಮೊಮ್ಮಗಳು.
ಹಾಂ, ಅಮ್ಮರ ಮೊಮ್ಮಗಳು ಸರ್.
ಹ್ಮ್ ಏನ್ ಹೇಳ್ತೀವ ಆ ಅಜ್ಜಿ ಇದು ಸಾಧನೆ? ಆ, ಇಡೀ ನಮ್ಮ ಕರ್ನಾಟಕದಾದ್ಯಂತ ಪರಿಚಯ ಚಿರಪರಿಚಿತ ಆಗ್ಬಿಟ್ರು.
ಅಜ್ಜಿ ಬಗ್ಗೆ ಹೇಳಕ್
ಹುಚ್ಚಮ್ಮಮ್ಮ ಹುಚ್ಚಮ್ಮಮ್ಮ ಅಂದ್ರ ಸಾಲಿ ಅಮ್ಮ ಅಂತ ಅನ್ನಂಗ ಆಗ್ಯಾರ. ಏನ್ ಹೇಳ್ತೀರಿ?
ಅವ್ರ ಬಗ್ಗೆ ಹೇಳಕ್ ಪದಗಳೇ ಇಲ್ಲ ಸರ್ ಹೇಳಕ್ಕೆ.
ಹ್ಮ್ ಹ್ಮ್
ಅಷ್ಟು ಸಾಧನೆ ಮಾಡಿದ್ದಾರೆ ಸರ್. ಅವ್ರು ಇನ್ನೊಬ್ಬರಿಗೆ ಸ್ಫೂರ್ತಿ ಆಗಿದ್ದಾರೆ ಸರ್.
ಹ್ಮ್
ಅವ್ರು ನೋಡಿ ಬೇರೆ ನಾವು ಕಲಿಬೇಕು ಸರ್.
ಹ್ಮ್ ಸ್ಫೂರ್ತಿಯಾಗಿದ್ದಾರೆ.
ಆ ಥರ ಸ್ಫೂರ್ತಿ ಆಗಿದ್ದಾರೆ ಅವರು ಆಗಿದ್ದಾರೆ.
ಹ್ಮ್
ಅವ್ರ ಬಗ್ಗೆ ಏನು ಹೇಳಿ ಏನು ಹೇಳಿದ್ರು ಕಮ್ಮಿನೇ ಸರ್. ನಾವು ಈಗ ನಾನು ಮೂರು ವರ್ಷ ಇದ್ದೀನಿ ಸರ್, ಅವಾಗೆ ಕರ್ಕೊಂಬಂದು ಇಲ್ಲಿ ಸಾಕಿದ್ರಿ.
ಹ್ಮ್
ನಾವು ಮೂರು ಜನ ಹೆಣ್ಮಕ್ಳು ಅಂತೇಳಿ ನಾನು ಸಣ್ಣ ಮೂರು ವರ್ಷ ಇತ್ತಂತ ಸರ್, ಅವಾಗೆ ಇಲ್ಲಿ ಕರ್ಕೊಂಬಂದಿದ್ದಾರೆ.
ಹ್ಮ್
ಒನ್ ಟು ಟೆಂತ್ವರೆಗೆ ಬೇರೆ ಬೇರೆ ಹಳ್ಳಿಯೆಲ್ಲ ಓದಿಸಿದ್ದಾರೆ ಸರ್. ಇಲ್ಲಿ ಏಯ್ತ್ವರೆಗೆ ಓದಿಸಿ ಕರ್ಕೇಳಿ ಅಂತೇಳಿ ಅಲ್ಲಿ ಟೆನ್ ನೈನ್ತ್ ಟೆಂತ್ ಮುಗಿಸಿದೆ.
ಹ್ಮ್
ಪಿ ಯು ಸಿ ವುಮೆನ್ಸ್ ಇದು ಬಾಲಿಕೆಯರ ಪದವಿ ಪೂರ್ವ ಕಾಲೇಜ್ ಅಲ್ಲಿ ಓದೀನಿ ಸರ್, ಕೊಪ್ಪಳ ಸರ್.
ಕೊಪ್ಪಳ. ಹ್ಮ್
ಮತ್ತು ವುಮೆನ್ಸ್ ಕಾಲೇಜ್ ಅಲ್ಲಿ ಡಿಗ್ರಿ ಓದಿಸಿದ್ದಾರೆ ಸರ್.
ಹ್ಮ್
ಡಿಗ್ರಿ ಓದಿಸಿ ಮದುವೆ ಫಿಕ್ಸ್ ಮಾಡಕ್ಕೆ ಕೇಳತ್ತಿದ್ರು. ಮದ್ವೆ ಮಾಡ್ಕೊಂತೀನಿ ಓದ್ತೀಯಮ್ಮ ಅಂದ್ರು.
ಹ್ಮ್
ಓದ್ತೀನಮ್ಮ, ನೀ ಎಲ್ಲಿ ಮಟ್ಟ ಓದಿದ್ರೆ ಓದ್ತೀನಿ ಅಂದೆ.
ಹ್ಮ್ ಹ್ಮ್
ನಿನ್ನ ಮನಸ್ಸಮ್ಮ ನೀವು ಓದ್ಬೇಕಲ್ಲ. ಹಾಂ ಓದ್ತೀನಿ, ಓದಿಸಿದ್ರೆ ಎಲ್ಲಿ ಮಟ್ಟ ಓದಿಸ್ತಿ ಅಲ್ಲಿ ಮಟ್ಟ ಓದ್ತೀನಿ.
ಹ್ಮ್
ನನ್ನ ಜಾ ಕಾಲ ಮೇಲೆ ನಾನು ನಿಂದ್ರಷ್ಟು ಶಕ್ತಿ ನನಗೆ ಬೇಕು.
ಹ್ಮ್
ಆದ್ರೆ ನಿಮ್ಮ ಮದುವೆ ಮಾಡಿ ಕೊಟ್ರು ನಾನು ಮಾಡ್ಕ್ಯಾಳವ ನೀನು ನೋಡ್ತೀನಿ ಅನ್ನಂಗಿದ್ರೆ ನಂಗೆ ಮಾಡಿಕೊಡ್ಬೇಕು, ಇಲ್ಲ ನೀನಿರೋ ಮಟ್ಟ ನಾನು ಮದುವೆ ಆಗಲ್ಲ ಅಂತ ಹೇಳಿದಿರಿ ಅಜ್ಜಿಗೆ.
ಹ್ಮ್ ಹ್ಮ್
ನೀ ಕೊಟ್ರು ಅವ್ರು ನೀನು ನೋಡ್ತೀನಿ ಇಲ್ಲೇ ಬಂದು ಇರ್ತೀನಿ ಅಂದ್ರೆ ಮಾಡಲಿ, ಇಲ್ಲ ಅವ್ರ ಮನ್ಯಾಗ ಇದ್ರೆ ಪರವಾಗಿಲ್ಲ, ಒಟ್ಟು ಎಲ್ಲಿದ್ರು ನೀನು ನೋಡ್ಬೇಕು ಅವರು.
ಅಜ್ಜಿ ಅಂದ್ರೆ ನಿಮ್ಗೆ ಎಷ್ಟು ಇಷ್ಟ?
ಭಾಳ ಇಷ್ಟ ಸರ್. ನಾ ಹುಟ್ಟಿದಾಗಿಂದ ತಾಯಿ ತಂದೆನೇ ನೋಡಲಿಲ್ಲಲ್ಲ ಸರ್.
ಹ್ಮ್
ತಂದೆ ಅಂದ್ರೆ ಗೊತ್ತಿಲ್ಲ, ತಾಯಿ ಅಂದ್ರೆ ಗೊತ್ತಿಲ್ಲ, ಯಾರು ಅಂತ ನಾನು ಆ ಇದ್ರಾಗ ಇಲ್ಲ ಅಲ್ಲ ಸರ್. ನನ್ನ ತಂದೆ ತಾಯಿ ಇದ್ದು ಕಂಡೇ ಇಲ್ಲ ನಾನು.
ಹ್ಮ್
ಎಲ್ಲ ಪ್ರೀತಿ ವಿಶ್ವಾಸ ಇವರೇ ಕೊಟ್ಟಿದ್ದಾರೆ ನನಗೆ.
ಹ್ಮ್
ತಂದೆ ಅಂದ್ರೆ ಇವರೇ, ತಾಯಿ ಅಂದ್ರೆ ಅಂದರೆ ಎಲ್ಲದಕ್ಕೂ ಮಿಗಿಲಾಗಿ ಒಂದು ಗುರುಗಳಾಗಿ ನನ್ನ ನೋಡಿದ್ದಾರೆ ಸರ್.
ಹ್ಮ್
ತಾವು ವಿದ್ಯಾವಂತರಲ್ಲಂದ್ರೆ ನನ್ನಾರ ವಿದ್ಯಾವಂತಿಕೆಯನ್ನು ಮಾಡ್ಬೇಕಂತೇಳಿ ನಾನು ಓದಿಸ್ಯಾರ ಸರ್.
ಹ್ಮ್ ಹ್ಮ್ ಅಜ್ಜಿ, ನೀ ಏನ್ ಓದಿರಿ?
ಡಿಗ್ರಿ ಮಟ್ಟ ಓದಿಸಿದ್ರು.
ನಾ ಕಲ್ತೇ ಇಲ್ಲ.
ನೀವು ಕಲ್ತೇ ಇಲ್ಲ?
ಎರಡನೇದು ಮಟ್ಟ ಹೋಗಿದ್ದೆ.
ಹ್ಮ್
ನಮ್ಮ ನಮ್ಮಪ್ಪ ಮುಂದೆ ಹಾಕಿದಾಗೆಲ್ಲ ಬರೀಲೆಲ್ಲ ಹೋಗ ನಿಮ್ಮವನಂತ ಬಿಡಿಸ್ಬಿಟ್ಟ
ಸರಿ, ಶಾಲೆ ಬಿಟ್ಟು ಬಂದ್ಬಿಟ್ರೆ ಬಿಡಿಸ್ಬಿಟ್ರ ಅಜ್ಜ. ಓದೇ ಇಲ್ಲ ನೀವು?
ಬಿಡಿಸ್ಬಿಟ್ಟ ದುಡ ಒಟ್ಟ ಹೋಗಿಲ್ಲ.
ಹಾ, ಆದ್ರೆ ಇವತ್ತು ಸಾವಿರಾರು ಮಕ್ಕಳಿಗೆ ಓದುವಂತ ಜಾಗವನ್ನು ಕೊಟ್ಬಿಟ್ರಿ ಓದ್ಸಕ.
ಓದಿಲ್ಲ ಸರ್.
ಹಾಂ, ನಾವು ಕಲೀಲಿಕ್ರ ಅವ್ರಾರ ಕಲೀಲಿ, ಶಾಣ್ಯರಾಗ್ಲಿ, ಹೌದಿಲ್ಲ?
ಹಾ ಹಾ
ನಾವು ಕಲ್ತಿಲ್ಲ ಅಂತ ಅವ್ರನ್ನ ದಡ್ರನ್ ಮಾಡಬಾರ್ದು.
ಹಾ
ಕಲ್ತಿಲ್ಲ ಅಂದ್ರೆ ಮೈಂಡ್ ಭಾಳ ಶಾರ್ಪ್ ಐತೆ ಸರ್ ಅಜ್ಜಿದು.
ಹ್ಞೂ.
ಹಾ, ಹೌದಲ್ರಿ?
ಹೌದು ಸರ್.
ಕಲ್ತಿಲ್ಲ ಅಂದ್ರೆ ಕೂಡ ಅವ್ರ ಮೈಂಡ್ ಶಾರ್ಪ್ ಐತೆ.
ನಾ ಈಗ ಡಿಗ್ರಿ ಮುಗ್ಸಿನಂದ್ರೆ ಅವ್ರ ಮುಂದೆ ಏನಲ್ಲ ಸರ್, ಅವ್ರು ಕೇಳೋ ಲೆಕ್ಕಕ್ಕೆ ಅವ್ರು ಕೇಳೋ ಪ್ರಶ್ನೆಗೆ ಆನ್ಸರ್ ಮಾಡೋಕ್ಕಾಗಲ್ಲ ರೀ ನಮಗೆ.
ಹ್ಮ್ ಹ್ಮ್ ಹೆಂಗಿರ್ತಾರ ಅಜ್ಜಿ ಮನೆಯಲ್ಲಿ? ಯಾವ ತರ ಏನು ಕೇಳ್ತಿರ್ತಾರ ಪ್ರಶ್ನೆ ಅಂದ್ರೆ ಏನು ಮಾತು?
ಏ ಭಾಳ ಆನಂದ ಸರ್. ಒಟ್ಟು ಜೀವನ ಬಗ್ಗೆ ಏನಾರು ಕೇಳ್ತಿರ್ತಾರೆ ರೀ. ಶಾಲೆ ಕಲ್ತಿಲ್ಲವ, ಅದು ಬತ್ತಾ ಇದು ಬಂತ, ಅದು ಹೆಂಗಾತು ಇದು ಹೆಂಗಾತು ಹಿಂಗೆಲ್ಲ ಕೇಳ್ತಿರ್ತಾರೆ ರೀ.
ಹ್ಮ್ ಹ್ಮ್
ಡಿಗ್ರಿ ಮಟ್ಟ ಮುಗ್ಸಿಯಲ್ಲಮ್ಮ ನೀನು ಅದನ್ನ ಹೇಳಿದೀನಿ ಒಟ್ಟು ಪ್ರಶ್ನೆ ಮಾಡ್ತಿರ್ತಾರೆ ಸರ್. ಅದನ್ನ ಇದನ್ನ ಅಂತೇಳಿ ಕೇಳ್ತಿರ್ತಾರೆ ರೀ.
ಮಾಡ್ತಿರ್ತಾರ. ಹ್ಮ್
ನನಗೆ ಗೊತ್ತಾಗಲ್ಲ ಸರ್, ಅಷ್ಟೆಲ್ಲ ಆನ್ಸರ್ ಮಾಡ್ತಾರೆ ಇವರು.
ಹ್ಮ್
school ಒಳಗೆ ಸರ್ ಕೂಡ ಅಷ್ಟೇ ಅವರಿಗೆ ಭಾಳ ಒಳ್ಳೆ ರೀತಿಯಿಂದ ನೋಡ್ಕೊಂತೀರಿ.
ಹ್ಮ್.
ಬಟ್ ಯಾ ಅಜ್ಜಿನೇ ಬರ್ಲಿ ಅಂತಾರೆ ಅವ್ರು. ಅದನ್ನ ಕೆಲ್ಸಕ್ಕೆ ಹೋಗ್ತಾರಲ್ರಿ, ಅವ್ರಿಗೆ ಏಜ್ ಆಗಿದಾರೆ ಅಂತ ತೆಗ್ದಾರಿ, ಗೌರ್ಮೆಂಟ್ ರೂಲ್ಸ್ ಬಂದು ತೆಗ್ದಾರಿ.
ಅಜ್ಜಿ ಕೆಲ್ಸಕ್ಕೆ ಹೋಗ್ತಾರಲ್ಲಿ?
ನನ್ ಸೇರ್ಸ್ಯಾರ ಅಡ್ಗೆ ಮಾಡಕ.
ಹ್ಮ್. ಹ್ಮ್, ನೀವು ಅಡಿಗೆ ಮಾಡಕ್ ಹೋಗ್ತೀರಿ.
ಹೋಗ್ತೀರಿ ಇವಾಗ ನಾನು ಅಜ್ಜಿ ಇವಾಗಾದ್ರೆ ಅಜ್ಜಿನೇ ಹೋಗ್ತಾರೆ ಜಾಸ್ತಿ.
ಮೊದಲು ಅಜ್ಜಿ ಹೋಗ್ತಿತ್ತು ಅಲ್ಲಿಗೆ.
ನನ್ನ ಮಗಳು ಸಣ್ಣವಳು ಇರೋದಕ್ಕೆ ಜಾಸ್ತಿ ಹೋಗಲ್ಲ ಸರ್.
ಹ್ಮ್.
ಆದ್ರೆ ಅಜ್ಜಿ ಬರ್ಲಿ ಅಂತಾರೆ ಸರ್.
ಹ್ಮ್.
ಅದ್ರ ಯಾಕಂದ್ರೆ ಈಗ ಭಾಳ ತಮಾಷೆ ಮಾಡ್ತಾರಂತೆ ಸರ್ ಜೊತೆ, ಸರ್ ಜೊತೆ ಆಟ ಆಡೋದು, ತಮಾಷೆ ಮಾಡ್ಸೋದು, ಅವ್ರಿಗೆ ಭಾಳ ನಗ್ಸೋದು, ಹಿಂಗೆ ಮಾಡೋದಕ್ಕೆ ಅಜ್ಜಿನೇ ಬರ್ಲಿ, ಅಜ್ಜಿ ಜೊತೆ ಒಂದ್ ಎರಡು ತಾಸು ಟೈಮ್ ಪಾಸ್ ಆಗತ್ತೆ ನಮ್ಮ ಮಗ ಅಂತಾರೆ ಸರ್ ಅವರು.
ಆ? <laughs>
ಮಕ್ಕಳ ಸಾಮಾನ್ಯ ನಾನು ಹೋದ್ರೆ ನನಗೆ ಕೇಳಂಗಿಲ್ಲ ಸರ್, ಅಮ್ಮ ಯಾಕೆ ಬಂದಿಲ್ಲ ಇವತ್ತು, ಅಮ್ಮ ಯಾಕೆ ಬಂದಿಲ್ಲ ಇವತ್ತು ಎಲ್ಲಾರು ಕೇಳ್ತಾರೆ ಮಕ್ಳು ಕೂಡ. ಅಜ್ಜಿಗೆ ಆರಾಮಿಲ್ಲ ಇವತ್ತು ಯಾಕೆ ಬಂದಿಲ್ಲ ಇವತ್ತು ಅಂತ ಮಕ್ಳು ಕೂಡ.
ಹ್ಮ್.
ಈಗ ಒಂದಿನ ಹೋಗೋದ್ ಬಿಟ್ರಿ
ಅಜ್ಜಿ ಅಷ್ಟು ಇಷ್ಟ ಆ ಮ- ಆ ಮಕ್ಕಳಿಗೆ, ಆ ಶಾಲೆಯ ಗುರುಗಳಿಗೆ, ಶಿಕ್ಷಕರಿಗೆ ಅಷ್ಟು ಇಷ್ಟ.
ಅಜ್ ಹಾಂ ಹ್ಞೂ ಸರ್, ಇಷ್ಟೇ ಸರ್.
ಹ್ಮ್.
ಮತ್ತೆ ಇವ್ರ ಆಸ್ತಿ ಕೊಡೋದು ವಂಶ ಪಾರಂಪರಿಕವಾಗಿ ಬಂದಿದೆ ಸರ್. ಇವರು ಇವ್ರದ್ದು ತವರ ಮನೆಯ ಕೊಪ್ಪಳ ಜಿಲ್ಲಾ ಕೊಪ್ಪಳ ತಾಲೂಕು ಅಂದ್ರಾಳ ಗ್ರಾಮ ಅಂತೇಳಿ ಸರ್.
ಹ್ಮ್. ಹ್ಮ್.
ತಂದೆ ಶಿವಪ್ಪ ಗೊಂದಿವಸ್ಥಳಿ, ತಾಯಿ ಬಸಮ್ಮ ಗೊಂದಿವಸ್ಥಳಿ. ಅವರ ಏಕೈಕ ಮಗಳು ಹುಚ್ಚಮ್ಮ ಚೌಧರಿ ಅವರು.
ಹ್ಮ್.
ಕುಣಿಕೇರಿಗೆ ಇವರು ಬಾಲ್ಯ ವಿವಾಹ ಸರ್. ಅವಾಗ ಮೂರು ವರ್ಷ ಇದ್ದಾಗೆ ಇವ್ರು ಮದುವೆ ಮಾಡಿಕೊಟ್ರು.
ಹ್ಮ್. ಹ್ಮ್.
ಅವಾಗಿನ್ನೂ ಋತುಮತಿ ಆಗಿದ್ದಿಲ್ಲ ಏನಿಲ್ಲ ಅಂತೇಳಿ ಗಂಡು ಮನೆಯಾಗ ಕರ್ಕೊಂಡು ಗಂಡು ಮನೆಯಿಂದ ಕರ್ಕೊಂಡು ಹೋದ್ರಿ ಮದುವೆ ಮಾಡಿ.
ಹ್ಮ್.
ಇವ್ರು ತೊಟಲ್ದಾಗಿಂದ ಬಗಲಾಗಿ ಎತ್ಕೊಂಡು ತಾಳಿ ಕಟ್ಸಿದಾರೆ ಸರ್ ಇವ್ರ ತಾಯಿ ಅವ್ರನ್ನ.
ಹ್ಮ್. <laughs> ಅಯ್ಯೋ ದೇವ್ರೆ ಪಾಪ.
ಕಟ್ಸಿದ ಮೇಲೆ ಇವ್ರಿಗೇನು ಗೊತ್ತಾಗ ಸರ್, ಬಾಲ್ಯ ವಿವಾಹ ಅಂದ್ರೆ ಆಟ ಆಡ್ಬೇಕನ್ನೋ ವಯಸ್ಸು ಇವ್ರದ್ದು.
ಹ್ಮ್. ಹ್ಮ್.
ಅಲ್ಲೇ ಇದ್ರು ಒಂದ್ ಏಜ್ ಅಂದ್ರೆ ಒಂದ್ ಹತ್ತು ವರ್ಷ ಹನ್ನೊಂದು ವರ್ಷ ಆದ್ಮೇಲೆ ಗಂಡ ಮನೆ ಕರ್ಕೊಂಬಂದು ಗಂಡನ ಜೊತೆ ಮೂರು ವರ್ಷನೇ ಎರಡು ವರ್ಷ ಸಂಸಾರ ಮಾಡಿದಾರೆ ಸರ್.
ಹ್ಮ್.
ಗಂಡನ ತೀರೋದ್ರು. ಗಂಡ ತೀರೋಗಿ ಒಂದು ಅರವತ್ತು ವರ್ಷ ಆಗಿದೆ ಸರ್.
ಹ್ಮ್.
ಇವ್ರಿಗೆ ಎಪ್ಪತ್ತೆಂಟು ಅಂದ್ರೆ ಒಂದು ಹತ್ತು ಒಂದು ಐದಾರು ವರ್ಷ ಅಷ್ಟೇ ಇದಾರೆ ಸರ್ ಇವ್ರು.
ಹ್ಮ್.
ಒಂದು ಎಪ್ಪತ್ತು ವರ್ಷ ಆಯ್ತು ಸರ್ ಅವ್ರು ತೀರೋಗಿ.
ಹ್ಮ್.
ಹಂಗಾಗಿ ಅವಾಗಿಂದ ಇವ್ರು ಮತ್ತೆ ಒಳ್ಳೆ ಇಲ್ಲಿ ಯಾರು ಇದಿಲ್ಲ ಸರ್ ಅವ್ರಿಗೆ ಆಶ್ರಯ. ತಂದೆನೇ ತೀರೋದ್ರು. ಇಬ್ಬರೇ ಇದ್ರ ಸಂಬಂಧ ತಾಯಿ ನೋಡ್ಕೊಳಕ್ ಯಾರಿಲ್ಲಲ್ಲ ಅಂತ ಅಂದ್ರೊಳಗೆ ಹೋದ್ರು ಸರ್. ಅಲ್ಲಿ ಅಲ್ಲೇ ಇದ್ದು ಇದ್ದು ಮತ್ತೆ ನಾನು ಎಲ್ಲಿದ್ರೆ ನನ್ನ ಊರು ನನಗೆ ಬಿಡುಗಡೆ ಇಲ್ಲಲ್ಲ, ನಾನು ಭಿಕ್ಷೆಯರ ಬೇಡ್ಲಿ, ಇನ್ನೊಬ್ರು ಕೊಟ್ಟಿದ್ದು ಒಂದ್ ರೊಟ್ಟಿ ತಿಂದ್ರು ಪರವಾಗಿಲ್ಲ, ನನ್ನ ಊರು ನನಗೆ, ನನ್ನ ತವ್ರ ಮನೆ ಏಸ್ ತಿಂದಂದು ತೆಗ್ಗಿ ಬಿದ್ರ ಆಳಿಗೊಂದ್ ಪೆಟ್ಟು ಅಂತೇಳಿ ನನ್ನ ಗಂಡನೂ ಇಲ್ಲ, ಈ ಕಡೆ ತಂದಿನೂ ಇಲ್ಲ, ತಾಯಿ ಒಬ್ಳ, ತಾಯಿಗೆ ಒಂದು ಮಾತು ಬರ್ತಾ ನನಗೂ ಒಂದು ಮಾತು ಬೇಡ ಬಿಡದ ಅನ್ಸೇನದು ದುಡ್ದು ತಿಂದ್ರು ಚಿಂತಿಲ್ಲ ನಾನು ಅಂತೇಳಿ ತನ್ನೂರಿಗೆ ತನ್ನ ಮತ್ತೆ ಪುನಃ ಬಂದ್ಲು ಸರ್.
ಹ್ಮ್. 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 ಹ್ಮ್.
ಬಂದ ಭಾಳ ಕಷ್ಟಪಟ್ಟಿದ್ದಾಳೆ ಸರ್.
ಹ್ಮ್.
ನಾವಂತ್ರ ಅವಾಗಿನ್ನೂ ಹುಟ್ಟಿದ್ದಿಲ್ಲ, ಗೊತ್ತಿಲ್ಲ ಸರ್.
ಹ್ಮ್.
ಆಕಿ ನೋವು ಪಟ್ಟಿರೋದು ಎಲ್ಲಾರು ಹೇಳ್ತಾರಲ್ಲ ಸರ್, ಅದನ್ನ ಕೇಳೀವಿ.
ಹ್ಮ್.
ಆಕಿ ಮಾಡಿರೋ ಕಷ್ಟನ ಅದನ್ನೆಲ್ಲ ಒಂದ್ ರೀತಿ ಒಂಥರ ಬುಕ್ ಬುಕ್ಕ ಬರ್ದ ರೀತಿಯಲ್ಲಿ ಹೇಳ್ತಿದಾರೆ ಸರ್ ಎಲ್ಲರೂ ಜನನು.
ಹ್ಮ್.
ಭಾಳ ಕಷ್ಟಪಟ್ಟಾರ ಸರ್. ಈಕಿ ಮತ್ತೆ ದೊಡ್ಡ ನಾಲ್ಕು ಮಂದಿ ಗಂಡನ ಆಡೋಟಿದಾರ ಅಂತಂದ್ರು ಮನಿ ದೇವನಂತ ಮನಿ ಸರ್ ಊರಾಗ ಇವ್ರದ್ದು. ಅದ್ರಾಗ ಇವಾಗ ಆಶ್ರಯ ಇದ್ದಿದ್ದಿಲ್ಲ ಸರ್ ಇರ್ಲಿಕ್ಕೆ.
ಹ್ಮ್.
ಅವ್ರ ಮನ್ಯಾಗ ಇವ್ರ ಮನ್ಯಾಗ ಇದ್ದು ಏನೋ ಒಂದ್ ಸಂಸಾರ ಮಾಡಿ ಈಗ ಇದು ಜನತಾ ಮನಿ ಅಂತೇಳಿ ಆಯ್ತು ಸರ್.
ಮನೆ ಕಟ್ಸ್ಕೊಂಡ್ರು. ಹ್ಮ್.
ಇದ್ರೊಳಗೆ ಬಂದಿದ್ರು ತಾಯಿ ಕರ್ಕೊಂಡು
ಅಂಥದ್ರೊಳಗ ಶಾಲೆ ಕೂಡ ದಾನ ಮಾಡ್ಬಿಟ್ರು.
ಕೊಟ್ಟಿದ್ರು ಸರ್. ಎರಡು ಎಕರೆ ದಾನ ಕೊಟ್ಟಿದ್ರು.
ಹ್ಮ್.
ಅಲ್ಲಿ ತಂದೆ ಒಂದ್ ಎಕರೆ ದಾನ ಕೊಟ್ಟಿದ್ದಾರೆ ಸರ್ ಗೌರ್ಮೆಂಟಿಗೆ, ಸ್ಕೂಲಿಗೆ. ಅದು ಸ್ಕೂಲಿಗೆ ಕೊಟ್ಟಿದ್ದಾರೆ ಸರ್ ಅಂದ್ರ ಗ್ರಾಮಕ್ಕೆ.
ಹ್ಮ್. ಹ್ಮ್. ಹ್ಮ್.
ಒಂದ್ ಎಕರೆನ ದಾನವಾಗಿ ಅಲ್ಲಿ ಕೊಟ್ಟಿದ್ದಾರೆ, ತಂದೆ ಕೊಟ್ರು.
ತಂದೆ ಕೊಟ್ರು.
ತಂದೆಯಿಂದ ಮಗಳಿಗೆ ಅದೇ ಗುಣ ಬಂತು ಸರ್ ಅವ್ರಿಗೆ.
ಹ್ಮ್.
ಹುಚ್ಚಮ್ಮ ಚೌಧರಿ ಅವ್ರಿಗೆ ಕೊಟ್ಬಿಡಮ್ಮ, ನಮ್ಗೆ ಯಾರು ಅದಾರ ಅಂತಂದ್ರು ತಂದೆ.
ಮಗಳು ಕೂಡ ಶಾಲೆ. ಇವ್ರು ಎರಡು ಎಕರೆ ಕೊಟ್ರು, ತಂದೆ ಒಂದ್ ಎಕರೆ ಕೊಟ್ರ, ತಾಯಿ ಅಲ್ಲ ಮಗಳು ಎರಡು ಎಕರೆ ಕೊಟ್ರು.
ತಾಯಿ ಮಗಳು ಎರಡು ಎಕರೆ, ನಿನ್ಕಿನ್ನ ನಾನ್ ಕಮ್ಮಿ ಅಲ್ಲಪ್ಪ ನಿನ್ ಮಗಳನ್ನ ಹೆಮ್ಮೆದಿಂದ ಆಕಿ ಎರಡು ಎಕರೆ ಕೊಟ್ಲು ಸರ್.
ಹ್ಮ್, ಭಾರಿ ಗ್ರೇಟ್. ಹ್ಮ್.
ತನಗಿರೋದನ್ನೇ ಅಲ್ಲಿ ಕೊಟ್ಟು ತನಗೇನು ಇಲ್ದಂಗೆ ಯಾಕಿರ್ಲಿ ಅನ್ನೋದು ದುಡ್ದರ ಜೀವನ ಸಾ ಮತ್ತ್ ಜೀವನ ಒಂದ್ ಸಾಗಿಸ್ಬೇಕಲ್ಲ ಸರ್.
ಹ್ಮ್.
ತಾವಿರೋದ್ ಇಬ್ರೇ ಹೆಣ್ಮಕ್ಳು, ತಾಯಿ ತಾನು ಮಗಳು ಇಬ್ರೇ ಇದ್ರು. ಅದ್ರೊಳಗೆ ಮತ್ತೆ ನನ್ನ ಕರ್ಕೊಂಬಂದ್ರಿ ಇಲ್ಲಿ ನಾವು ಮೂರ್ ಜನ ಹೆಣ್ಮಕ್ಳು ಆಗ್ಬಿಟ್ವಿ. ಮೂರು ಜನದನ್ನ ನೋಡ್ಕೋಬೇಕಲ್ಲ.
ಹ್ಮ್.
ವಯಸ್ಸಾದ ಅಜ್ಜಿ ಇದ್ಲು, ಆಕಿಗೆ ಬರೀ ಆಸ್ಪತ್ರೆಗೆ ಹೋಗೋ ಖರ್ಚ ಭಾಳ ಸರ್. ಮತ್ ನಾನು ಮೂರ್ ವರ್ಷ ಇದ್ದೆ ನನ್ ಕರ್ಕೊಂಬಂದ್ರಿ.
ಹ್ಮ್. ಹ್ಮ್.
ಈಗ ನಾನು ಸಣ್ಣವಳಂದ್ರೆ ಈ ತಿಂಡಿ ತಿನಿಸುಗಳಂತ ಬೇಕಾಗಿರ್ತದೆ ಸರ್.
ಹ್ಮ್. ಹ್ಮ್.
ಹಂಗಾಗಿ ದುಡಿಯಕ್ಕೆ ಹೋಗ್ಲಿಕ್ಕೆ ಎಲ್ಲ ಮಾಡಿ ನನ್ನ ಹೊಲಕ್ಕೆ ಕಳ್ಸಿಲ್ಲ ಸರ್. ನಾನು ಒಂದು ಏಜ್ ಬಂದ್ಮೇಲೆ ನನಗೆ ಕಷ್ಟ ನೋಡೋಕೆ ಆಗ್ಲಾರ್ದ ನಾನು ಅಂತಿದ್ದೆ.
ಹ್ಮ್ ನಿಮಗೇನು ಓದ್ಸ್ಯಾರ ಅಮ್ಮರು?
ಡಿಗ್ರಿ ಓದ್ಸಿರ್ ಸರ್, ಬಿ ಎ degree ಮುಗ್ಸೀನಿ ಸರ್.
degree ತನಕ ಓದ್ಸ್ಯಾರ್ರಿ. ಹ್ಮ್ ಈಗ ಮದುವೆ ಆಗ್ಯದ, ಒಂದು ಪುಟ್ಟ ಮಗು ಜೊತೆಗೆ ಆ ಅಮ್ಮನ್ ನೋಡ್ಕೊಂಡ್ ಇದ್ದೀರಿ ಆರಾಮಾಗಿ.
ಹ್ಞೂ, ಮದ್ವೆ ಮಾಡಿದ್ದಾರೆ ಸರ್. ಹ್ಞೂ ಸರ್, ಮದ್ವೆ ಮಾಡಿ ಇದೇ ಊರಲ್ಲೇ ಕೊಟ್ಟಿದ್ದಾರೆ ಸರ್.
ಹ್ಮ್
ಶ್ರೀಕಾಂತ್ ಚೌಧರಿ ಎನ್ ಎಂಬುವರಿಗೆ ನನ್ನ ಮದ್ವೆ ಮಾಡಿ ಕೊಟ್ಟಿದ್ದಾರೆ ಸರ್.
ಹ್ಮ್ ಮಾಡಿಕೊಟ್ರಿ. ಚೆನ್ನಾಗಿದ್ದೀರಲ್ಲ, ಆರಾಮಾಗಿರಿ.
ಅವ್ರದ್ದು ಇದೇ ಊರು ಸರ್, ಇದ್ದೂರಲ್ಲೇ ಕೊಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್ ಇದ್ದೂರಲ್ಲೇ ಕೊಟ್ಟಾಳ ಅಮ್ಮ.
ಆದ್ರೆ ನಮ್ಮ ಮನೆಯವರು
ನಿಮ್ಮನ್ನು ಮತ್ತೆ ಬೇರೆ ಕಡೆ ಕೊಟ್ರೆ ನಾ ನನ್ನ ಮತ್ತೆ ಅಲ್ಲಿಗೆ ಅಡ್ಡಾಡಕ್ ಹೋಗ್ಬೇಕು ಹೋಗ್ಬೇಕಾಗತ್ತ.
ಅದು ನಮ್ಮ ಅಜ್ಜಿ ಬರ್ಲಂದ್ರು ಸರ್, ಬೇರೆಯವ್ರಿಗೆ ಇಲ್ಲೇ ಅಂತಲ್ಲ, ಎಲ್ಲಿ ಕೊಟ್ಟರು ನಾನು ಮಾತ್ರ ನಿನ್ನ ಮನೆಗೆ ಬಂದಿರಲ್ಲಮ್ಮ, ನಿನಗೂ ಒಂದು ಮಾತು ಅನ್ಸಲ್ಲ, ನನಗೂ ಒಂದು ಮಾತು ಬರೋದು ಬೇಡ, ನಿನಗೇನು ಕೊಡೋದೈತೆ ನಾನು ಎಲ್ಲ ಕೊಡ್ತೀನಿ, ನಿನ್ನ ಮನೆ ನೀನು ಇರ್ಬೇಕು, ನನ್ನ ಮನ್ಯಾಗ ಇಟ್ಕೊಳಂಗಿಲ್ಲ ಅಂತ ಭಾಳ ಜಗಳ ಮಾಡಿದ್ಲು ಸರ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸಾಹಸ ಪಟ್ಲು, ನಾನೇನು ಅದಕ್ಕೆ ಬಗ್ಲಿಲ್ರಿ.
ಹ್ಮ್ ಹ್ಮ್ ಹ್ಮ್
ನಾನು ನಿನ್ನ ಮೊಮ್ಮಗಳಮ್ಮ, ನಾನು ಬಗ್ಗಂಗಿಲ್ಲ ಅಂದಿರಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಮ್ಮ ಮನೆಯವರು ಭಾಳ ಒಳ್ಳೆಯವ್ರು ಸರ್. ಇಲ್ಲೇ ಬಂದು ಅವ್ರಿಗೆ ತಂದೆ ತಾಯಿ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆ ನಮ್ಮ ಮನೆಯವ್ರಿಗೆ ತಂದೆ ತಾಯಿ ಇರ್ಲಾರ್ದಕ್ಕೆ ನನಗೂ ಇಲ್ಲ ಸರ್, ಅಜ್ಜಿಗಿಲ್ಲ. ಮೂರು ಜನನ ಅಂತರ್ನೇ ಕುಡಿಸಿದಂತ ದೇವ್ರು.
ಇರ್ಲಿ.
ಇವ್ರಿಗೆ ಯಾರಿಲ್ಲ, ನನಗೂ ಯಾರಿಲ್ಲ, ನಮ್ಮ ಮನೆಯವ್ರಿಗೆ ಯಾರಿಲ್ಲ ತಂದೆ ತಾಯಿ.
ಹಾಂ,
ಮೂರು ಜನ ಅಂತಾರ, ಅದಕ್ಕೆ ಮೂರು ಜನಕ್ಕೆ ಸೇರಿ ಈ ಅಜ್ಜಿನೇ ಒಬ್ಳು.
ಇವರೇ ಎಲ್ಲ ನಿಮ್ಗೆ.
ಹ್ಞೂ, ನಮ್ಮ ಮನೆಯವ್ರಿಗೆ ತಂದೆ ತಾಯಿ ಇವ್ರ, ನನಗೆ ಇವ್ರ ಸರ್.
ಹಾಂ, Thank you ಅಮ್ಮ, ಒಳ್ಳೆ ಮಾಹಿತಿ ಹೇಳಿದ್ರಿ ಅಜ್ಜಿ ಬಗ್ಗೆ.
Thank you sir.
Thank you.
ನಾವು ಕೊಟ್ರಮ್ಮ ಅಂತಂದರೆ ಅಂಗನವಾಡಿ ಕಾರ್ಯಕರ್ತರು.
ಹ್ಞೂ
ನಮ್ಮ ಶಾಲೆಗೆ ದಾ ಭೂದಾನಿ ಅವರು ಕೊಟ್ಟಾರೆ ಜಾಗನ. ಈಗ ನಮ್ಮ ಅಂಗನವಾಡಿ ಇರೋದು ಹುಚ್ಚಮ್ಮನ ಶಾಲೆಗೆ ರೀ.
ಹ್ಞೂ
ಇದು ಈ ಅಂಗನವಾಡಿ ಇರೋದು ಹುಚ್ಚಮ್ಮನ ಶಾಲೆಗೆ ರೀ.
ಹಾಂ ಹ್ಞೂ
ಅವರು ಭಾಳ ಒಳ್ಳೇದು ಮಾಡ್ಯಾರ ರೀ. ಇಲ್ಲೀಗ ಮೂವತ್ತೈದು ನಾಲ್ಕು ಮೂವತ್ತೈದು ನಲ್ವತ್ತೈದು ಲಕ್ಷಕ್ಕೆ ಬಳ್ಳೆ ಭಾಳಂತ ಭೂಮಿ ಅದ ರೀ ಇಲ್ಲಿ.
ಹ್ಞೂ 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 ಈಗಿನ ಕಾಲಕ್ಕೆ.
ಅಂಥದ್ದು ಈಗಿನ ಕಾಲಕ್ಕೆ.
ಹಾಂ
ಆದ್ರೆ ಅಮ್ಮಾರು ಫ್ರೀಯಾಗಿ ಮಕ್ಳಿಗೆ ದಾನ ಮಾಡ್ಯಾರ ರೀ.
ಹ್ಞೂ
ಅವ್ರಿಗೆ ಮಕ್ಕಳಿಲ್ಲ ಅಂದ್ರೆ ಒಂದು ಮಗುನ ಜೋಪಾನ ಮಾಡಿ, ಆಮೇಲೆ ಶಾಲೆ ಮಕ್ಳು ನನ್ನ ಮಕ್ಳು ಅಂತ ಹೇಳಿ ಜೋಪಾನ ಮಾಡ್ಯಾರ ರೀ. ಆಮೇಲೆ ಅವ್ರು ಫಸ್ಟ್ನೇಕ ಬಂದಾಗ ದುಡಿಯಕ್ಕೆ ಹೋಗ್ತಿದ್ರು ರೀ. ಇಲ್ಲಿ ಎಲ್ಲ ದುಡಿದು ಆಮೇಲೆ ಶಾಲೆಗೆ ದಾನ ಮಾಡಿಂದ ಅವ್ರನ್ನ ಎಡ್ಡು ಕುಕ್ಕರ್ ಅಂತ ಮಾಡಿ, ಆಮೇಲೆ ಶಾಲ್ಯಾಗ ಬಿಡುವಿನ ಟೈಮ್ನಾಗ ಶ ದುಡಿಯಕ್ಕೆ ಹೋಗ್ಯಾರ ರೀ ಅವ್ರು. ಹೊಲದ ಕೆಲಸ ಎಲ್ಲ ಮಾಡ್ಯಾರ ರೀ. ಈಗ ಒಂದು ಸ್ವಲ್ಪ ಮಾರಿ ಬೇರೆ ಕೆಲಸ ಮಾಡ್ಯಾರ ರೀ ಅವ್ರು.
ಇದ್ದ ಜಾಗ ಮಾರಿ ಹ್ಞೂ
ಬೇರೆ ಅಂದ್ರೆ ಕೂಲಿ ಕೆಲಸ ಮಾಡ್ಯಾರ ರೀ.
ಹ್ಞೂ
ಅವಾಗಿನ ಕಾಲಕ್ಕೆ ಐವತ್ತು ರೂಪಾಯಿ ನೂರು ರೂಪಾಯಿ ಇತ್ತು ರೀ ಅಷ್ಟೇ ಅಮ್ಮ ದುಡಿಯೋದು ಕಾಲಕ್ಕೆ.
ಹ್ಞೂ
ಅಮ್ಮ ತಾಯಿ ಕಟ್ಗೆ ಬಂದಿದ್ಲು ರೀ ಆಕೆ ಅಂದ್ರಾಳವ್ರು. ಗಂಡ ಮನೆ ಇದೆ ಅಲ್ಲ ಸರ, ಮಕ್ಳು ಇಲ್ಲದಕ್ಕೆ ತಾಯಿ ಕಟ್ಗೆ ಬಂದಿದ್ದು. ಆಮೇಲೆ ಈ ಹುಡುಗಿ ಮೂರು ವರ್ಷದ ಹುಡುಗಿ ರೀ, ಜೋಪಾನ ಮಾಡಿ ತಂದು ಆಕಿನೆಲ್ಲ ಅಷ್ಟು ದೊಡ್ಡ ಮಾಡಿ, ಇವು ಶಾಲೆ ಮಕ್ಕಳು ನನ್ನ ಮಕ್ಳು ಅಂತ ಹೇಳಿ ಆ ಬಿಸಿ ಊಟ ದಿನ ಹೋಗ್ತಾಳೆ ರೀ.
ಬರುತ್ತೆ. ಹ್ಞೂ
ಆಮೇಲೆ ನಮಗೆ ಭಾಳ ಖುಷಿ ರೀ, ನಮ್ಮೂರವ್ರು ಎಷ್ಟು ದಾನ ಮಾಡ್ಯಾರ ಅಂದ್ರೆ ಭೂದಾನಿ ಅಂತಂದು.
ಹ್ಞೂ
ಆಮೇಲೆ ನಮ್ಮ ಅಂಗನವಾಡಿ ಮಕ್ಳು ಅದೇ ಶ ಆ ಭೂಮಿ ಅಮ್ಮನ ಜಾಗದಾಗ ನಾವು ಆಟ ಆಡ್ತೇವೆ ರೀ. ನಮಗೆ ಭಾಳ ಖುಷಿ ಅನ್ನಿಸ್ತದೆ ರೀ.
ಹ್ಞೂ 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 Okay madam, okay, thank you, ನಮಸ್ಕಾರ.
ಧನ್ಯವಾದಗಳು.
ನಮಸ್ಕಾರ.
ಇಂದ ಭೂಮಿ ಕೊಟ್ರ ಸರ್ ಅವರು.
ಹ್ಞೂ
ಮಕ್ಕಳ ಮೇಲೆ ಅಭಿಮಾನ, ಪ್ರೀತಿ, ಪ್ರೇಮದಿಂದ ಶಿಕ್ಷಣದ ಒಂದು ಡೆವಲಪ್ಮೆಂಟ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಅವರು ಶಿಕ್ಷಣ ಪ್ರೇಮ.
ಹ್ಞೂ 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 ಶಿಕ್ಷಣ ಪ್ರೇಮ. ಹಾಂ, ಅಷ್ಟು ಅಜ್ಜಿ ನಿಮ್ಮೂರಾಗ ಫೇಮಸ್ ಅನ.
ಹಾಂ, ಏನಂತ ಕರಿತೀರಿ ಅಜ್ಜಿನ?
ಎಲ್ಲ ಪ್ರೀತಿಯಿಂದ ಹುಚ್ಚಮ್ಮ ಅಂತ ಕರಿತಾರೆ.
ಹುಚ್ಚಮ್ಮ ಹುಚ್ಚಮ್ಮ. ಹಾಂ, ಶಾಲಿ ಅಮ್ಮ, ಶಾಲಿ ಅಜ್ಜಿ ಅಂತ ಕರಿತೀರಿ.
ಶಾಲೆ ಅಜ್ಜಿ. ಹೌದು.
ಹಾಂ, ಓಕೆ ಸರ್. ತಮ್ಮ ಹೆಸರು ಸರ?
ನಮ್ಮ ಹೆಸರು ಶಿವಯೋಗಿ ಶಾನ್ ಬೋಗರ್ ಅಂತ.
Thank you sir, ನಮಸ್ಕಾರ.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ಕಾರಿ ಪ್ರೌಢಶಾಲೆ ಐತಲ್ಲ, ಸರ್ಕಾರಿ ಪ್ರೌಢಶಾಲೆ ಹುಚ್ಚಮ್ಮ ಹುಚ್ಚಮ್ಮ ಚೌಧರಿ ಸರ್ಕಾರಿ ಪ್ರೌಢಶಾಲೆ ಸೀಲ್ ಮಾಡ್ಸ ಶ್ರೀಮತಿ ಹುಚ್ಚಮ್ಮ ಚೌಧರಿ ಅಂತ ಸರ್ಕಾರಿ ಪ್ರೌಢಶಾಲೆ ಸೀಲ್ ಆಗ್ಬೇಕು, ಬೋರ್ಡ್ ಆಗ್ಬೇಕು ಶಾಲೆ.
ಹಾಂ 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 ಹಾಂ. ಓ, ಹಿಂಗ ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುಣಿಕೇರಿ ಅಂತ ಐತಲ್ಲ, ಅದು ಹುಚ್ಚಮ್ಮ ಬಸಪ್ಪ ಚೌಧರಿ ಶಾಲೆ ಸರ್ಕಾರಿ.
ಹಾಂ ಹಾಂ ಮ್ಯಾಲೆ ಶ್ರೀಮತಿ ಹುಚ್ಚಮ್ಮ ಬಸಪ್ಪ ಚೌಧರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎರಡಕ್ಕೂ ಬೋರ್ಡ್ ಆಗ್ಬೇಕು, ಬೋರ್ಡ್ ವಿತ್ ಸೀಲ್ ಆಗ್ಬೇಕು.
ಹಾಂ ಹಾಂ, ಹಿಂಗಾಗ್ಬೇಕಂತೀರಿ. ಹಾಂ ಹಾಂ, ಅಷ್ಟು ಅಭಿಮಾನ ಅಲ್ಲ ಅಜ್ಜಿ ಮ್ಯಾಗ.
ಅಯ್ಯೋ ಪಾಪ ಎಲ್ಲ ನಿಸ್ವಾರ್ಥ ಸೇವೆ ಮಕ್ಕಳು ನಾವು ಪ್ರೀತಿ ಪ್ರೇಮ.
ಹ್ಞೂ ಹ್ಞೂ ಹ್ಞೂ,
ಹಿಂಗಾಗಿ ಅದಕ್ಕೆ ಅವ್ರು ಒಂದು ಸೀಲ್ ಒಂದು ಮಾಡಿಸಿ ವ್ಯವಸ್ಥೆ ಮಾಡ್ಬೇಕು.
ಹೌದಲ್ಲ ಸರ? ಓಕೆ, ಮಾತಾಡ್ರ.
ಈ ಶಾಲೆ ಕೊಟ್ರೆ ಇಲ್ಲ ಕಾ ಕಾ ಸಣ್ಣ ಬರ್ದಾರ ಕಾಣಂಗಿಲ್ಲ ಅದು.
ಹಾಂ ಹ್ಞೂ ಸರ್. ಹ್ಞೂ
ಒಂದು ಸೀಲು ಅದ್ರ ಮೇಲೆ ಇತ್ತಪ್ಪ ಅಂತಾರೆ, ಅದೊಂದು ಎಲ್ಲೇ ಹೋದ್ರೆ ಅದು ಅನುಕೂಲ ಆಕೈತಿ.
ಹ್ಞೂ
ಅಜ್ಜಿದ ಹೆಸರು ಇನ್ನು ಚಿರಸ್ಥಾಯಿ ಉಳ್ಕೊಂತೈತಿ.
okay sir, okay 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 sir, okay, thank you sir ತಮ್ಮ ಮನವಿಗೆ. ನಮಸ್ಕಾರ.
ಸರ್ ಪ್ರವೀಣ್ ಅಂತೇಳಿ ಅತಿಥಿ ಶಿಕ್ಷಕ.
ಹಾಂ ಹ್ಞೂ
ನಾನು ಸುಮಾರು ಎರಡು ವರ್ಷದಿಂದ ಇಲ್ಲಿ ಅತಿಥಿ ಶಿಕ್ಷಣ ಕೆಲಸ ಮಾಡಾಕುಂತೀನಿ.
ಹ್ಞೂ ಹ್ಞೂ
ನಮ್ಮೂರು ಇಲ್ಲೇ ಕುಣಿಕೇರಿ ತಾಂಡ ಅಂತೇಳಿ. ಹುಚ್ಚಮ್ಮ ಚೌಧರಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಸುಮಾರು ಶಾಲೆಗೆ ಎರಡು ಎಕರೆ ಜಮೀನನ್ನು ನೀಡಿರ್ಬೋದು ಸರ್. ಅತ್ಯಂತ ಸರಳ ಜೀವಿ, ಶ್ರಮಜೀವಿ ಸರ್.
ಹ್ಞೂ
ನೀಡಿದ್ರೂ ಯಾರ ಮುಂದೆ ನೀಡಿ ನೀಡೀನಿ ಅಂತೇಳಿ ಹೇಳಲಾರ್ದೇ ಶಾಲೆಯಲ್ಲೇ ಮತ್ತು ಅವ್ರು ಅವರು ಕೆಲಸ ಮಾಡ್ಕೊತ ಇಲ್ಲೇ ಅವ್ರು ಏನಪ್ಪ ಅಂದ್ರೆ ಒಂದು ಶ್ರಮವನ್ನು ವಹಿಸ್ಕೊಂತ ಇಲ್ಲೇ ಒಂದು ಏನಪ್ಪ ಅಂದ್ರೆ ಕೆಲಸಗಳನ್ನು ಮಾಡ್ಕೊತ ಹೊಂಟ್ರು ಸರ್ ಅವರು.
ಹ್ಞೂ ಹ್ಞೂ ಇಲ್ಲೇ ಶಾಲೆಯಲ್ಲೇ ಕೆಲಸ ಮಾಡ್ಕೊತ ಇರ್ತಾರೆ ದಿನ.
ಇಲ್ಲೇ ಶಾಲೆಯಲ್ಲೇ ಸರ್ ಹುಡ್ರ ಹತ್ರ ಇರ್ಕೊಂಡು ಹುಡ್ರ ಹತ್ರ ಸಣ್ಣ ಹುಡ್ರಾಗಿ ಅವರು ಹುಡ್ರ ಜೊತೆ ಬೆರ್ಕೊಂತು ಮತ್ತು ಇದೇ ರೀತಿ ಶಾಲೆಯಲ್ಲೇ ಇದ್ದು ಶಾಲಾ ವಾತಾವರಣದಲ್ಲಿ ಇರೋದ್ರಿಂದ ಒಂದು ಅದೊಂದು ಖುಷಿ ವಿಚಾರ ತಂದ್ಕೊಡುತ್ತೆ ಸರ್.
ಹ್ಞೂ ಹ್ಞೂ
ಅಷ್ಟು ವಯಸ್ಸಾದ್ರೂ ಶಾಲೆಗೆ ಬಂದು ಹುಡ್ರ ಜೊತೆ ಇದ್ದು ಮಾತಾಡ್ಕೊತ ಚೆನ್ನಾಗಿರ್ತಾರೆ ಸರ್.
ಹ್ಞೂ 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 ಓಕೆ ಸರ್. ಏನು ಹೇಳ್ತೀರಿ ಅಜ್ಜಿ ಇಂಥ ಕಾಲದೊಳಗೆ ಏನೋ ಕಷ್ಟ, ಈ ಇಲ್ಲೇ ಒಂದು ಐದು ಹತ್ತು ರೂಪಾಯಿ ಬಿದ್ದಿದ್ರೆ ಬಡ್ದು ಬಾಯಿಗೆ ಹಾಕೊಂಡ್ಬಿಡ್ತೀವಿ, ಪಟ್ ಅಂತ ಹಿಂಗೆ ತೊಗೊಂಡು ಹಿಂಗೆ ಹಿಂಗೆ ಹಾಕೊಂತೀವಿ.
ಹ್ಞೂ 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 ಹಾಂ ಸರ್.
ಅಂಥದ್ರೊಳಗೆ ನಿಸ್ವಾರ್ಥ ಸೇವೆ ಮಾಡಿ ತಾವಿರೋದು ಒಬ್ಬರೇ, ಅದ್ರಾಗ ಎರಡು ಎಕರೆ ಆಸ್ತಿ ಕೊಟ್ಟು ಇವು ಹೋಗ್ಲಿ ಅನ್ನೋ ಭಾವನೆ ಇದೆಯಲ್ಲ, ಅದಕ್ಕೆ ಏನು ಹೇಳ್ತೀರಿ, ಏನಂತೀರಿ ಹೇಳ್ರಿ?
ಒಂದು ಊರಿಗೆ ಒಳ್ಳೇದಾಗಲಿ ಅನ್ನೋ ಒಂದು ಸಂದೇಶದ ಮೂಲಕನ ಜಮೀನನ್ನು ಕೊಟ್ರ ಅಂತೇಳಿ ಅನ್ಕೊಂತೀನಿ ಸರ್.
ಹ್ಞೂ
ಅಂದರೆ ಒಬ್ಬರೇ ಇರೋದ್ರಿಂದ ಅವರಿಗೂ ಒಂದು ಉಪಯೋಗ, ಮಕ್ಕಳು ಚೆನ್ನಾಗಿದ್ರೆ ಸಾಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲೇ ಕೊಟ್ರ ಅಂತ ಅನ್ಸುತ್ತೆ ಸರ್.
ಹ್ಞೂ ಹ್ಞೂ ಊರಿನ ಮಕ್ಕಳು ಚೆನ್ನಾಗಿರಲಿ ಅನ್ನೋದು.
ಊರಿನ ಮಕ್ಕಳು ಚೆನ್ನಾಗಿರಲಿ ಅನ್ನೋ ಒಂದು ಉದ್ದೇಶಕ್ಕೆ ಸರ್.
ಓಕೆ ಸರ್.
ಇದ್ದರೆ ಶಾಲೆ ವಾತಾವರಣ ಚೆನ್ನಾಗಿರುತ್ತೆ, ಹುಡ್ರೆಲ್ಲ ಚೆನ್ನಾಗಿರ್ತಾರೆ.
ಹ್ಞೂ
ಯಾರು ಇರ್ಲಾರ್ದೊಂದು ಕಾರಣಕ್ಕೆಲ್ಲ ಎಲ್ಲ ಹುಡ್ರು ನನ್ನ ಮಕ್ಕಳೇ ಅನ್ನೋ ಒಂದು ಭಾವನೆಯಿಂದ ಶಾಲೆಗೆ ಜಮೀನನ್ನು ನೀಡಿದಾರ ಅಂತೇಳಿ ಅನ್ಕೊಂತೀನಿ sir.
okay sir, okay, thank you sir, ನಮಸ್ಕಾರ.
Thank you.